ಐವತ್ತು ನಿಮಿಷನೇ ಬರ್ತಿದ್ದು ಸರ್. ಮೇಯಲ್ಲಿ ಹಾಕಿದೆ ನಾನು. ಆವಾಗ ನನಗೆ ತೋಟ ಮಾಡೋಕ್ಕೆ ಎರಡು ಅವರಿಂದ ಎರಡೂವರೆ ಅವರ್ ನೀರು ಬೇಕಾಗಿತ್ತು ಸರ್. ಸೊ ಇದು ಸಾಲ್ತಿರ್ಲಿಲ್ಲ. ಸೊ ಹಂಗಾಗಿ ಆ ತಿಂಗಳಲ್ಲೇ ನಾನು ಸ್ವಲ್ಪ ತೋಡಿ ಎಲ್ಲ ಮಾಡಿ ನನ್ನ ಖರ್ಚು ಒಂದು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಖರ್ಚು ಬಿತ್ತು ಸರ್. ಒಂದು ಐದು ಗಿಡನ ಹತ್ತು ಗಿಡ ಮಾಡೋಣ, ಹತ್ತು ಗಿಡನ ಇಪ್ಪತ್ತು ಗಿಡ ಮಾಡೋಣ ಅಂತೇಳಿ ಒಂದು ಎಕರೆ ಫುಲ್ಲು ತೋಟ ಆಗಿದ್ದು ಈ ಬಾಳೆ ಗಿಡಗಳಿಂದ ಸರ್. ಇದರಲ್ಲಿ ಐವತ್ತರವತ್ತು ಕೆ ಜಿ ಎರೆ ಹುಳುಗಳೇ ಇರ್ತವೆ ಸರ್. ಗೊಬ್ಬರ ಹಾಕೋ ಟೈಮಲ್ಲಿ ನಾನು ನೋಡಿ ಶಾಕ್ ಆಗ್ಬಿಟ್ಟೆ ಸರ್ ಲಾಸ್ಟ್ ಇಯರ್ ಅಂತ.
ನೀವು
ಸರ್ ಇದು ಪೈನ್ವುಡ್ ನಾವು ನ್ಯೂಜಿಲ್ಯಾಂಡಿಂದ ತರಿಸ್ತೀವಿ ಸರ್. ಸರ್ ಇದು ಎಕ್ಸ್ಪೋರ್ಟ್ ಗ್ರ್ಯಾಂಟ್ ಫ್ಯಾಕ್ಟ್ರೀಸ್ಗೆ ಹೋಗುತ್ತೆ ಸರ್. ಆರು ತಿಂಗಳಿಗೆ ಒಂದ್ಸತಿ ಗಿಡಗಳು ಯಾವ ಥರ ಇದೆ ಅಂತ ನೋಡೋಕೆ ಮಾತ್ರ ಬರ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಡಿಸ್ಟರ್ಬ್ ಮಾಡೋಕೆ ಹೋಗಲ್ಲ. ಗಿಡ ತಂದು ನೆಟ್ಟಿದ್ದೀನಿ ಒಂದು ಆರು ತಿಂಗಳಿಗೆ ಇಲ್ಲ ನಾಲ್ಕು ತಿಂಗಳು ಆರು ತಿಂಗಳ ಮೇಲೇ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ನಲ್ಲೂರು ಗ್ರಾಮ, ಹೊಸೂರು ತಾಲೂಕು, ಕೃಷ್ಣಗಿರಿ ಡಿಸ್ಟಿಕ್, ತಮಿಳ್ನಾಡು. ನಾವು ಇರೋದು ಇಲ್ಲಿ ಸರ್. ಇದು ನಮ್ಮ ಮೂಲತಃ ನಮ್ಮ ತಾಯಿ ಊರು ಸರ್. ನಮ್ಮ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು. ನಾವೆಲ್ಲ ಇಲ್ಲಿ ನನ್ನ ಬಿಸ್ನೆಸ್ ಇದೆ ಅಂತ ಬಂದೆ. ಸೊ ಬಂದು ಹದಿನೆಂಟು ವರ್ಷ ಆಗ್ತಿದೆ ಸರ್. ಹದಿನೈದು ವರ್ಷದಿಂದ ನಾನು ನಲ್ಲೂರಲ್ಲೇ ಇದ್ದೀನಿ. ಸೊ ನನ್ನ ಫ್ಯಾಮಿಲಿ ಎಲ್ಲ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರೇ ಸರ್. ಅವರು ಕೂಡ ನನ್ನ ಸಹ ಜೊತೆಯೇ ಇದ್ದಾರೆ. ಬನ್ನಿ ಸರ್, ನನ್ನ ಮನೆ ಮತ್ತು ನನ್ನ ತೋಟ ಮತ್ತು ನನ್ನ ಬಿಸ್ನೆಸ್ನ ನೋಡ್ಬೋದು ಬನ್ನಿ ಸರ್.
ಎಲ್ಲ ಒಂದೇ ಕಡೆ?
ಎಲ್ಲ ಒಂದೇ ಕಡೆ ಸರ್, ಎಲ್ಲ ಒಂದೇ ಕಡೆ ಸರ್.
ಓಕೆ.
ಇದು ನಮ್ಮ ಮುದ್ದಾದ ನಾಯಿ ಸರ್, ಜುಜು ಅಂತ.
ಓಕೆ.
ಮೂರು ನಾಯಿಗಳಿದೆ ಸರ್. ಅದು ಒಳ್ಳೆ ನಮಗೆ ಬಾಡಿಗಾರ್ಡ್ ಇದ್ದಂಗೆ. ಜುಜು ಬಾ ಬಾ, ಇದು ಹೆಸರು ಜುಜು ಅಂತ ಸರ್. ಅಲ್ಲಿ ನೋಡಮ್ಮ, ಅಲ್ಲಲ್ಲಿ ಲುಕ್ there ಬಾ. ಇದು ಚಾರ್ಲಿ ಸರ್, ಚಾರ್ಲಿ ಅಂತ. ಇದು ನಮ್ಮ ಪೆಟ್ಟೆ ಸರ್. ಇದು ನಮ್ಮ ಬುಲ್ಡಾಗ್ ಸರ್, ಇದು ಬ್ಲ್ಯಾಕಿ ಅಂತ.
ಹ್ಞೂ ಹ್ಞೂ
ಸ್ವಲ್ಪ ರ್ಯಾಶ್ ಸರ್ ತುಂಬ ಇದು.
ಹ್ಞೂ
ಈ ಮೂರು. ಮತ್ತು ಇದು ನನ್ನ ಮನೆ
ಓಕೆ.
ಸರ್.
ಇವನೊಬ್ಬನೇ ಬಿಟ್ಬಿಟ್ಟಿದ್ದೀರಾ?
ಸರ್ ಇದು ಸ್ವಲ್ಪ ಸೇಫ್ಟಿಯಾಗಿರುತ್ತೆ ಸರ್. ಅವೆರಡು ಸ್ವಲ್ಪ ರ್ಯಾಶು, ಇದು ಸ್ವಲ್ಪ ಸೇಫ್ಟಿಯಾಗಿರುತ್ತೆ ಸರ್.
ಹಾಂ. ಓಕೆ.
ಹಂಗಾಗಿ ಇದನ್ನು ಬಿಟ್ಬಿಟ್ಟಿದ್ದೀವಿ ಸರ್. ಇದು ಯಾರಿಗೇನು ತೊಂದರೆ ಮಾಡಲ್ಲ.
ಯಾರಿಗೇನು ಬಾಯಕ್ಕಲ್ಲ?
ಬಾಯ್ ಬೊಗಳತ್ತಷ್ಟೇ, ಅದು ಬಿಟ್ಟರೆ ಇನ್ನೇನು ಮಾಡಲ್ಲ ಸರ್.
ಅವೆರಡು ಬಾಯಾಕ್ಬಿಡ್ತವೆ.
ಅವು ಬಾ ಅದು ಬಾಯ್ ಹಾಕಲ್ಲ, ಯಾರಿಗೂ ಇಲ್ಲಿವರೆಗೂ ಬಾಯ್ ಹಾಕಿಲ್ಲ.
ಹ್ಞೂ.
ಬಟ್ ನಮ್ಮ ಕುರಿಗಳಿಗೆ ಬಾಯ್ ಆಗುತ್ತೆ ಸರ್.
ಯಾವುದು ಇದು?
ಬ್ಲ್ಯಾಕಿ ಸರ್, ಆ ಶೆಪರ್ಡ್ ಇದೆಯಲ್ಲ, ಅದು ಸ್ವಲ್ಪ ಡೇಂಜರ್ ನಮ್ಮ ಕುರಿಗಳಿಗೆ.
ಹ್ಞೂ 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 ಹ್ಞೂ
ಸೊ ಇದು ಬಂದು ಇದು ಮುದ್ದು ಸರ್.
ಹಾಂ ಹಾಂ
ನನ್ನ ಮಗನಿಗೆ ತುಂಬ ಇಷ್ಟ ಸರ್. ಸೊ ಹಂಗಾಗಿ ಇಟ್ಕೊಂಡಿದ್ದೀವಿ ಇದನ್ನು.
ಓಕೆ. ಹ್ಞೂ.
ಇದು ಒಂಟಿ ಮನೆ ಇದೆಯಲ್ಲ ಸರ್, ಸೊ ಇಲ್ಲಿ ರಾತ್ರಿ ಸ್ವಲ್ಪ ಕಷ್ಟ ಯಾಕೆ ಅಂದ್ಬಿಟ್ಟು ಇದು ಮೂರು ಸೇಫ್ಟಿಗಿರಲಿ ಅಂತ ಗಾರ್ಡ್ಸ್ ಎಲ್ಲ.
ಒಂಟಿ ಮನೆ ಸಿ ಸಿ ಕ್ಯಾಮ್ರಾ ಇಟ್ಟಿಲ್ವಾ?
ಇಲ್ಲ ಸರ್, ಅದು ಮಾಡಿಸ್ಬೇಕು ಅಂತಿದ್ದೀನಿ ಮಾಡಿಸ್ಬೇಕು ಅಂತಿದ್ದೀನಿ ಇನ್ನೂ ಸ್ವಲ್ಪ ಲೇಟ್ರ್ ಇನ್ನೂ ಒಂದು ಟೂ ತ್ರೀ ಇಯರ್ಸ್ ಹೋಗಲಿ ಅಂತಿದ್ದೀನಿ.
ಹ್ಞೂ ಹ್ಞೂ ಒಂಟಿ ಮನೆ, ತೋಟದ ಮನೆ.
ತೋಟದ ಮನೆ ಸರ್.
ತೋಟನೂ ಇಲ್ಲೇ?
ತೋಟನೂ ಇಲ್ಲೇ, ಫ್ಯಾಕ್ಟ್ರಿ.
ತೋಟ ಇಲ್ಲೇ ಪಕ್ಕದಲ್ಲೇ?
ಹಾಂ ಸರ್,
ಇದು ಒಂದು ಎಕರೆ ತೋಟ.
ಒಂದು ಎಕರೆ ತೋಟ ಸರ್.
ನಿಮ್ಮ ಬಿಸ್ನೆಸ್ಸು ಅಲ್ಲಿ ಹಿಂದೆ ನಡೆಯುತ್ತೆ?
ಹಿಂದೆ ಬ್ಯಾಕ್ ಸೈಡಲ್ಲಿದೆ, ಮನೆ ಮುಂದೆ ಇದೆ.
ಹ್ಞೂ.
ಮನೆ ಮುಂದೆ ಇದೆ.
ಮನೆ ಮುಂದೆ ಇದೆ ಸರ್. ಸೊ
ಹಂಗಾಗಿ ನೀವು ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಲ್ಲೇ ಇರ್ತೀರಾ?
ಇಲ್ಲೇ ಇರ್ತೀವಿ ಸರ್, ಎಲ್ಲೂ ಹೋಗಲ್ಲ. ಮುನ್ನೂರ ಅರವತ್ತೈದು ದಿನನೂ ಇಲ್ಲೇ ಇರ್ತೀವಿ.
ಫೋನ್ ಮಾಡಿದ್ರೆ ಎಲ್ಲಿದೆಯಾ ಅಂತ ಕೇಳೋ ಪ್ರಮೇಯನೇ ಇಲ್ಲ.
ಪರ ಪ್ರಮಾಣೇ ಇಲ್ಲ ಸರ್, ಇಲ್ಲೇ ಇರ್ತೀವಿ ನಾವು, ಇಲ್ಲೇ ಇರ್ತೀವಿ.
ಹಾಂ.
ಕೆಲಸನೂ ಇಲ್ಲೇ ಇರುತ್ತೆ, ನಮ್ಮ ಕುರಿಗಳದು ಇಲ್ಲೇ ಇರುತ್ತೆ, ಅಕ್ಕಪಕ್ಕದಲ್ಲಿ ನಮ್ಮದೇ ಜಮೀನುಗಳಿರುತ್ತೆ. ನಮ್ಮ ಚಿಕ್ಕಪ್ಪವ್ರದ್ದಿದೆ ಪಕ್ಕದಲ್ಲಿ, ಅಲ್ಲಿ ಮೇಯ್ಸ್ಕೊತೀವಿ.
ಹ್ಞೂ.
ನಮ್ಮ ಅಣ್ಣವ್ರ ಜಾಗದಲ್ಲಿ ಮೇಯ್ಸ್ಕೊತೀವಿ
ಮತ್ತು ಯಾಕೆ ಸರ್ ನಿಮಗೆ ಬೈಕು, ಮತ್ತು ಯಾಕೆ ಸರ್ ನಿಮಗೆ ಕಾರು?
ಸರ್. ಅಫಿಷಿಯಲಾಗಿ ಬಿಸ್ನೆಸ್ಸಲ್ಲಿ ಕಾರ್ ಬೇಕೇ ಬೇಕಾಗುತ್ತೆ ಸರ್. ಇಲ್ಲಿ ಕಾರ್ನ ಹೆಂಗಂದ್ರೆ ತೂಕ ಮಾಡಿ ಕೆಲಸ ಕೊಡ್ತಾರೆ ಸರ್, ಆ ತೂಕಕ್ಕೋಸ್ಕರ ಅದು ಇದೆ ಸರ್.
ಹಾಂ, ಎಸ್, ಹೌದು, ಕಾರು.
ಹಾಂ, ಅದು ಬಿಟ್ಟರೆ ಇನ್ನೇನು ಉದ್ದೇಶನೇ ಇಲ್ಲ. ನನ್ನ ಕಾರೇ ಬೇಕಾಗಿಲ್ಲ, ನೆಸೆಟ್ ಇಲ್ಲ.
ಓಡಾಡೋಕ್ಕೆ ಬೈಕು.
ಅದು ನಾನು ಊರಿಗೆ ಅದಕ್ಕೆಲ್ಲ ಹೋಗ್ಬೇಕು ಅಂದರೆ ಬೈಕ್ ಬೇಕು.
ನೀವೆಲ್ಲೂ ಹೋಗಲ್ಲ, ಹಂಗಾಗಿ ಬೈಕು ಕಾರು ವೇಸ್ಟ್ ಅಂದೆ ನಾನು.
ಹಾಂ ಸರ್, ಅದು ಆ್ಯಕ್ಚುಲಿ ನನ್ನ ಲೆಕ್ಕಾಚಾರದಲ್ಲಿ ವೇಸ್ಟೇ ಸರ್ ಕಾರ್ ಅಂತೂ.
ಯಾಕಂದರೆ ಹಿಂದೆ ಹಿಂದೆ ಬಿಸ್ನೆಸ್ ಇಲ್ಲೇ ಮಾಡ್ತೀರಾ, ಇಲ್ಲೇ ತೋಟ ಇದೆ, ಇಲ್ಲೇ ಮನೆ ಇದೆ, ಎಲ್ಲದಕ್ಕೂ ಒಂದೊಂದು ವಾಕ್ ಮಾಡಿಬಿಟ್ರೆ ಮುಗೀತು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಮುಗೀತು. ಬಟ್ ಏನಂದರೆ ಇದು ನಮ್ಗೆ ಅಲ್ಲಿ ತೂಕ ನೋಡಿ ಬಿಸ್ನೆಸ್ ಕೊಡ್ತಾರೆ.
ಹಾಂ, ಬೇಕು ಬಿಡಿ, ಎಲ್ಲರೂ ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗ್ಬೇಕು ಅಂದರೆ ಕಾರ್ ಬೇಕು.
ಸೊ ಆ ಕಾರಣಕ್ಕಾಗಿ ಹಾಂ ಇಲ್ಲ, ಆ ಥರ ಏನಿಲ್ಲ ಸರ್, ಕಾರೇ ನೆಸೆಸರಿ ಇಲ್ಲ.
ತುಂಬ ದೂರ ಹೋಗ್ತೀನಿ ಅಂದರೆ
ಬಟ್ ಅದು ನಮ್ಮ ಬಿಸ್ನೆಸ್ಗಾಗಿಯೇ ಇಟ್ಕೊಂಡಿದ್ದೀನಿ ಸರ್.
ಓಕೆ. ಹ್ಞೂ, ಇನ್ನು ಬನ್ನಿ ಸರ್, ನಿಮ್ಮ ಬಿಸ್ನೆಸ್ ಮಾಡೋದೆಲ್ಲ ನೋಡೋಣ, ನಿಮ್ಮ ತೋಟ ನೋಡೋಣ.
ಹಾಂ ಸರಿ ಸರ್, ಬನ್ನಿ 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 ಸರ್. ಸಮಗ್ರ ಕೃಷಿ ಅಂತ ಮರಗಳು ಹಾಕಿದ್ದೀನಿ ಸರ್. ಮರಗಳಲ್ಲಿ ಸುಮಾರು ಒಂದು ಅರವತ್ತೆಪ್ಪತ್ತು ತರಹ ಇದೆ. ಚೇಪೆಕಾಯಿ ಗಿಡ ಇದೆ, ಗಂಧದ ಗಿಡ ಇದೆ, ಮಹಾಗನಿ ಗಿಡ ಇದೆ, ಕೋಕೋ ಇದೆ, ಹಲಸಿನ ಗಿಡ ಇದೆ, ತೆಂಗಿನಕಾಯಿ ಗಿಡ ಇದೆ, ಅಡಿಕೆ ಗಿಡ ಇದೆ, ಮಾವಿನ ಗಿಡ ಇದೆ, ಸುಮಾರು ಗಿಡಗಳಿವೆ ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಕೃಷಿನ?
ನಾವು ಇಲ್ಲಿ ಆರು ವರ್ಷದಿಂದ ಕೃಷಿ ಮಾಡ್ತಿದ್ದೀನಿ ಸರ್. ಒಂದು ಎಕರೆಯಲ್ಲಿ not even A urea, ಒಂದು ಡ್ರಾಪ್ ಆಫ್ ಯೂರಿಯಾನೂ ಹಾಕ್ದಿರ ಮಾಡ್ತಿದ್ದೀನಿ. ನನಗೆ ಸ್ಫೂರ್ತಿ ಅಂದರೆ ನಾರಾಯಣ ರೆಡ್ಡಿ ಅವರೇ ಸ್ಫೂರ್ತಿಯಾಗಿದ್ದಾರೆ ಸರ್.
ಹಾಂ ಹಾಂ
ಮತ್ತು ಅದ್ರ ಜೊತೆಗೆ ನಾನು ಇವಾಗ ಕುರಿ ಸಾಕಾಣಿಕೆ ಮಾಡ್ತಿದ್ದೇನೆ. ಅದು ಸುಮಾರು ನಲ್ವತ್ತರಿಂದ ನಲ್ವತ್ತೈದು ಕುರಿಗಳಿವೆ, ಅದನ್ನು ನಾನು ನೋಡ್ಬೋದು ಸರ್. ಸೊ ನಾವು ತೋಟ ಮಾಡಬೇಕು ಅಂದಾಗ ನಾರಾಯಣ ರೆಡ್ಡಿ ಅವರೇ ಸ್ಫೂರ್ತಿಯಾಗಿದ್ದೆ ಸರ್. ಸೊ ಅದರಿಂದ ನೀರು ಬೇಕಾಗತ್ತೆ, ಏನೇ ಒಂದು ಮಾಡಬೇಕಂದ್ರೂ ನೀರು ಬೇಕಾಗತ್ತೆ. ಸೊ ಹಂಗಾಗಿ ಅಲ್ಲಿ ಬೋರ್ ಹಾಕಿದ್ವಿ.
ಹಾಂ
ನನಗೆ ಅದು ಫಸ್ಟ್ ಅಟೆಂಪ್ಟಲ್ಲೇ ಫೇಲ್ಯೂರ್ ಆಯಿತು ಸರ್. ಎಂಟುನೂರ ಎಂಬತ್ತಿಗೆ ಒಂದು ಸೋಸ್ ಸಿಕ್ತು. ಆ ಸೋಸ್ ಆದಮೇಲೆ ಸಾವಿರದ ಎಂಬತ್ತು ಗಂಟೆ ಓಡಿಸಿದ್ದೇನೆ. ನನಗೆ ಬೋರಲ್ಲಿ ನೀರು ಬಂದಿದ್ದು ಬೇರೆ ಐವತ್ತು ನಿಮಿಷ ಮಾತ್ರ ಸರ್.
ಓಕೆ.
ಆ ಐವತ್ತು ನಿಮಿಷದಲ್ಲಿ ತೋಟ ಮಾಡೋದು ತುಂಬ ಕಷ್ಟ.
ಹಾಂ,
ಸೊ ಹಂಗಾಗಿ ದೇವರಾಜ ಯೂಟ್ಯೂಬಲ್ಲೇ ನೋಡಿದ್ದು ನಾನು. ನನಗೆಲ್ಲ ಸ್ಫೂರ್ತಿ ಅಂದರೆ ಯೂಟ್ಯೂಬರ್ಸೇ ಸರ್.
ಓಕೆ.
ಎಲ್ಲ ನೋಡೋದು ಯೂಟ್ಯೂಬಿಂದ ನೋಡಿ ನೋಡಿ ಕಲ್ತು ಮಾಡಿದ್ದೀನಿ. ಅದನ್ನು ಮಾಡಿದೆ ಸರ್. ಅದು ರೇನ್ ಹಾರ್ವೆಸ್ಟಿಂಗ್ ಅಂತಾರೆ. ಅದರಲ್ಲಿ ನನಗೆ ಇವಾಗ ಎರಡೂವರೆ ಅವರ್ ಬರುತ್ತೆ ನೀರು ಇವಾಗ ಬೋರಲ್ಲಿ.
ಹ್ಞೂ ಹ್ಞೂ ಎಷ್ಟು?
ಐವತ್ತು ನಿಮಿಷ ಬರ್ತಿದ್ದು ಎರಡೂವರೆ ಅವರ್ ಬರ್ತಿದೆ ಸರ್ ಇವಾಗ.
ಹಾಂ ಹಾಂ ಎಷ್ಟು ವರ್ಷ ಆಯಿತು ಹಾರ್ವೆಸ್ಟ್ ಮಾಡಿಸಿ?
ಆರು ವರ್ಷದಿಂದ ಮಾಡ್ತಿದ್ದೀನಿ.
ಅಲ್ಲ, ಹಾರ್ವೆಸ್ಟಿಂಗ್ ಮಾಡಿಸಿ.
ಹಾರ್ವೆಸ್ಟಿಂಗ್ ಮಾಡಿ ಐದು ಬೋರ ಆಗಿದ್ದ ವರ್ಷದಲ್ಲೇ ಮಾಡಿಸಿದೆ ಸರ್.
ಓಕೆ.
Not ಇವನೇ ತಿಂಗಳು ವೇಸ್ಟ್ ಮಾಡಿಲ್ಲ ಟೈಮ್ ನಾನು.
ಹಾಂ ಹಾಂ
ಆ ವರ್ಷದಲ್ಲೇ ಮೇಲೆ ಹಾಕಿದೆ ಬೋರು, ಮೇಲೆ ರೇನ್ ಹಾರ್ವೆಸ್ಟಿಂಗ್ ಮಾಡಿದೆ.
ಹಾಂ ಹಾಂ
ನೆಕ್ಸ್ಟ್ ಇಯರ್ ಬಂದು ನನಗೆ ಹದಿನೈದು ನಿಮಿಷ ಇನ್ಕ್ರೀಸ್ ಆಯಿತು.
ಹಾಂ
ಆಮೇಲೆ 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 ಹತ್ತು ನಿಮಿಷ ಥರ ಆಗಿ ಇವಾಗ ಎರಡೂವರೆ ಅವರ್ ಬರ್ತಿದೆ ಸರ್ ಬೋರಲ್ಲಿ ನೀರು.
ಓಕೆ.
ಅಂದರೆ ಬರೀ ಐವತ್ತು ನಿಮಿಷ ಬರ್ತಿತ್ತು.
ಐವತ್ತೇ ನಿಮಿಷ ಬರ್ತಿದ್ದೀವಿ ಸರ್. ಫಸ್ಟ್ ಟೈಮ್ ನಾನು ಖರ್ಚು ಮಾಡಿದಾಗ ಮೂರುವರೆ ಲಕ್ಷ ಖರ್ಚು ಮಾಡಿದ್ದಕ್ಕೆ ನನಗೆ ಬಂದಿದ್ದೆ ಐವತ್ತೇ ನಿಮಿಷ ನೀರು ಸರ್.
ಹಾಂ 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 ಓಕೆ.
ಇವತ್ತು ಪ್ರೆಸೆಂಟ್ ಇವಾಗ ಎರಡೂವರೆ ಅವರ್ ಬರುತ್ತೆ ಸರ್. ಬೆಳಿಗ್ಗೆ ಎರಡೂವರೆ ಅವರ್ ಬರುತ್ತೆ, ಸಾಯಂಕಾಲ ಎರಡು ಅವರ್ ಬರುತ್ತೆ, ನಾಲ್ಕೂವರೆ ಅವರ್ ಬರುತ್ತೆ ಸರ್ ನೀರು.
ಓಕೆ, ಅಂದರೆ ಮಳೆ ಬಿದ್ದಾಗ ಆ ನೀರನ್ನು ಇಲ್ಲಿ ಶೇಖರಿಸಿ, ನೀವು ಶೇಖರಿಸಿಡೋಂಗೆ ಇಲ್ಲಿ ಮಾಡಿದ್ದೀರಿ ಸೆಟಪ್ಪು, ಇಲ್ಲಿ ಬಂದು ಶೇಖರಣೆ ಆಗುತ್ತೆ, ಅದರಿಂದ ನಿಮಗೆ ನೀರು ಹೆಚ್ಚಾಗುತ್ತೆ.
ನೀರೆಲ್ಲ ಬಂದು ಇದರಲ್ಲಿ ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಆಯಿತು, ಆಗಿದೆ ಕೂಡ.
ಆಯಿತು.
ನಾನು ಅದನ್ನೇ ಹೇಳ್ತೀನಿ ರೈತರಿಗೆ, ಇದು ಮಾಡೋದು ತುಂಬ ಬೆಸ್ಟು ಅಂತ ಸರ್.
ಹಾಂ ಹಾಂ
ಯಾಕಂದರೆ ಒಂದು ಬೋರಿಗೆ ಮೂರು ಲಕ್ಷದಿಂದ ಮೂರುವರೆ ಲಕ್ಷ ಖರ್ಚು ಮಾಡಬೇಕು ಸರ್.
ಹಾಂ ಹ್ಞೂ
ಮೇಯಲ್ಲಿ ಹಾಕಿದೆ ನಾನು ಆವಾಗ ನನಗೆ ತೋಟ ಮಾಡೋಕ್ಕೆ ಎರಡು ಅವರಿಂದ ಎರಡೂವರೆ ಅವರ್ ನೀರು ಬೇಕಾಗಿತ್ತು ಸರ್. ಸೊ ಇದು ಸಾಲ್ತಿರಲಿಲ್ಲ. ಸೊ ಹಂಗಾಗಿ ಆ ತಿಂಗಳಲ್ಲೇ ನಾನು ಸ್ವಲ್ಪ ತೋಡಿ ಎಲ್ಲ ಮಾಡಿ ನನ್ನ ಖರ್ಚು ಒಂದು ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಖರ್ಚು ಬಿತ್ತು ಸರ್.
ಹಾಂ ಹಾಂ
ಅದೊಂದು ಮಾಡಿಕೊಂಡೆ.
ಓಕೆ.
ಅದು ಮಾಡ್ಕೊಂಡ್ಮೇಲೆ ಇವತ್ತಿನ ರಿಸಲ್ಟ್ ಆರು ವರ್ಷ ಆದಮೇಲೆ ಸರ್, ಐದು ವರ್ಷ ಆದಮೇಲೆ ಸಾರಿ, ಇವಾಗ ನನಗೆ ಎರಡೂವರೆ ಅವರ್ ಬರ್ತಿದೆ ಸರ್.
ಹಾಂ ಹಾಂ ಓಕೆ ಸರ್, ಏನೇನು ಮಾಡ್ಕೊಂಡ್ರಿ ಹೇಳ್ಬಿಡಿ ಸರ್ ಈ ಥರ.
ಸರ್ ಇದು ಹಳ್ಳ ಅಂತ ನಾನು ಹದಿಮೂರು ಅಡಿಯಿಂದ ಹದಿನಾಲ್ಕು ಅಡಿ ಹಳ್ಳ ತೋಡಿದೆ ಸರ್.
ಹಾಂ
ತೋಡಿ ಎರಡೂವರೆ ಅಡಿ ಮೂರು ಅಡಿ ರಿಂಗನ್ನು ಹಾಕಿದ್ದೀನಿ. ಅದಾದಮೇಲೆ ಬೋಟಸ್ ಕಲ್ಗಳು ಹಾಕಿದ್ದೀನಿ, ಅದು ಹಾಕಿ ಬಿಟ್ಟಿದ್ದೀನಿ ಸರ್. ಬರೋಂಥ ನೀರೆಲ್ಲ
ಹ್ಞೂ
ಹೋಗ್ಲಿಕ್ಕೆ ಬೋರಲ್ಲಿ ಸ್ವಲ್ಪ ತೂತುಗಳು ಮಾಡಿದ್ದೀನಿ ಸರ್.
ಹೌದು.
ಅದೆಲ್ಲ ಟೋಟ್ಲಾಗಿ ವೆಲ್ಡಿಂಗಲ್ಲಿ, ಆರ್ಕ್ ವೆಲ್ಡಿಂಗಲ್ಲಿ ಮಾಡಿ ತೂತುಗಳು ಟಿಲ್ಲಿ ಇಲ್ಲಿ ಗಂಟ ಮಾಡಿದ್ದೀನಿ, ಹೈಟ್ ಕೆಳಗಡೆಯಿಂದ ಮೇಲ್ಗಡೆ ಗಂಟ.
ಹ್ಞೂ ಓಕೆ.
ಕೆಳಗಡೆ ಸ್ವಲ್ಪ ಏನೂ ಆಗದಿರಲಿ ಅಂತ ಸಿಮೆಂಟ್ ಹಾಕಿದ್ದೀನಿ ಸರ್. ಕೆಳಗಡೆ ಕೆಳಗಡೆ ಸಿಮೆಂಟ್ ಹಾಕ್ಬಿಟ್ಟು ಇದು ಮಾಡಿದ್ದೀನಿ ಸರ್.
ಹಾಂ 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 ಓಕೆ.
ಇವಾಗ ಎರಡೂವರೆ ಅವರ್ ಬರ್ತಿದೆ ಸರ್ ಈ ಬೋರಲ್ಲಿ ನೀರು.
ಹ್ಞೂ ಹ್ಞೂ
ಇವಾಗ
ಹ್ಞೂ ಸುಮಾರು ಒಂದು ಹತ್ತು ಅಡಿ ಜಲ್ಲಿ ಕ ಹದಿಮೂರು ಅಡಿ ಇದೆಯಲ್ಲ?
ಹದಿಮೂರು ಅಡಿಯಿಂದ ಕೆಳಗಡೆ ಹೋಗಿದೆ ಸರ್. ಹಾಂ, ಹದಿಮೂರು ಅಡಿ ಹೋಗಿದೆ.
ಓಕೆ. ಎಷ್ಟು ಲೇಯರ್ ಇದೆ ಸರ್ ಕಲ್ಲುಗಳು?
ಕಲ್ಲುಗಳು ಇಲ್ಲ ಸರ್, ನಾನು ಒಟ್ಟು ಮೊದಲು ಮೂರು ಲೇಯರ್ ಹಾಕಿದ್ದೆ.
ಹಾಂ
ಇವಾಗ ಅದನ್ನು ಎರಡು ಲೇಯರ್ ಎತ್ಬಿಟ್ಟೆ ಸರ್. ಯಾಕಂದರೆ ಅದು ನೀರು ಸ್ವಲ್ಪ ಸ್ಲೋ ಹೋಗುತ್ತೆ ಅಂತೇಳಿ.
ಹಾಂ
ಇವಾಗ ಬೋರ್ಡರ್ಸ್ ಕಲ್ಲು ಮಾತ್ರ ಹಾಕಿದ್ದೀನಿ.
ಓಕೆ.
ಒಂದೇ ಲೇಯರು ಬೋರ್ಡರ್ಸ್ ಕಲ್ಲೇ ಫುಲ್ಲು ತುಂಬಿಸಿದ್ದೀನಿ ಸರ್.
ಹ್ಞೂ ಹ್ಞೂ
ಅದು forty M fifty M M ದಪ್ಪ ಎಲ್ಲ ಬರುತ್ತಲ್ಲ, ಅದು ಹಾಕಿದ್ವಿ, ಅದನ್ನು ಎತ್ಬಿಟ್ವಿ ಸರ್.
ಓಕೆ, ಎತ್ಬಿಟ್ಟಿದ್ದೀರಾ?
ಹಾಂ, ಅದು ಎತ್ಬಿಟ್ಟಿದ್ವಿ, ಸ್ವಲ್ಪ ನಿಧಾನಕ್ಕೆ ಹೋಗುತ್ತೆ.
ಈಗ ಬರೀ ದಪ್ಪಕಲ್ಲೇ ಹಾಕಿದ್ದೀರಾ?
ಬೇರೆ ದಪ್ಪ ಕಲ್ಲು ಮಾತ್ರ ಹಾಕಿದ್ದೀನಿ. ಅದು ಫಿಲ್ಟ್ರೇಷನ್ಗೆ ಮಾತ್ರ, ನೀರು ಮಾತ್ರ ಪ್ಯೂರಾಗಿ ಹೋಗಲಿ ಅಂತ.
ಹಾಂ ಹಾಂ
ಯಾಕೆ ಮನೆ ಅದು ಸ್ವಲ್ಪ ನೀಟಿಗೆ ಬರುತ್ತೆ ನೀರು, ಅಷ್ಟು ಕೆಂಪಗೆ ಬರೋಲ್ಲ, ಬಿಳಿಗೆ ಬರುತ್ತೆ.
ಹ್ಞೂ ಹ್ಞೂ
ಸೊ ತೊಂದರೆ ಆಗಲ್ಲ ಅಂತೇಳಿ ಅದು ಬೋರ್ಡರ್ಸ್ ಕಲ್ಲು ಎತ್ಬಿಟ್ಟಿದ್ದೀವಿ ಸರ್.
ಹಾಂ ಹಾಂ ಓಕೆ, ಅಲ್ಲೇ ಆಲ್ರೆಡಿ ಫಿಲ್ಟ್ರಾಗಿ ಬಂದಿರುತ್ತೆ ಸ್ವಲ್ಪ.
ಆ ಫಿಲ್ಟ್ರ್ ಆಗಿ ಬಂದಿರುತ್ತೆ, ಫಿಲ್ಟ್ರದ್ದು ಹಾಕ್ಸಿದ್ವಿ ಸರ್ ಅಲ್ಲಿ.
ಹಾಂ ಹಾಂ ಮನೆ ಮೇಲೆ ಶೇಖರಣೆ ಆದ ನೀರು ಮಳೆ ನೀರು, ಮಳೆ ನೀರು ಇಲ್ಲಿಗೆ ಬರುತ್ತೆ.
ಆ ಫಿಲ್ಟ್ರ್ ಆಗಿಯೇ ಬರುತ್ತೆ ನೀರದು. ಹಾಗೆ ಇದು ಮಳೆ ನೀರು ಸರ್, ಫಿಲ್ಟ್ರಾಗಿ ಫಿಲ್ಟ್ರಾಗಿ ಅಲ್ಲಿಂದ ಪೈಪ್ ಎಳ್ಕೊಂಡಿದ್ದೀವಿ ಸರ್.
ಹಾಂ
ಪೈಪ್ ಎಳ್ಕೊಂಡು ಇಲ್ಲಿ ಕನೆಕ್ಷನ್ ಕೊಟ್ಟಿದ್ದೀವಿ, ಈ ಲೈನಲ್ಲಿ ಬರುತ್ತೆ ಸರ್.
ಓಕೆ, ಈ ಇಲ್ಲಿ ಬರುತ್ತೆ ಮನೆ ನೀರೆಲ್ಲ ಇಲ್ಲಿ ಬರುತ್ತೆ.
ಹಾಂ ಸರ್, ಹಾಂ ಸರ್.
ಓಕೆ, ಅದಾದ ನಂತರ ಇಲ್ಲೊಂದು ಇದೆಯಲ್ಲ?
ಹಾಂ, ಅದು ಬಂದು ನನ್ನ ಪಕ್ಕದ ಹೊಲದವರು ನನಗೆ ಸಹಾಯ ಮಾಡಿದ್ದಾರೆ ಸರ್.
ಹಾಂ
ಅವ್ರು ಬಿಡೋ ನೀರೆಲ್ಲ ಬಂದು ಇಲ್ಲಿ ಕಾಲುವೆ ಅಂತ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ
ಇಲ್ಲಿ ಶೇಖರಣೆ ಈ ಇಲ್ಲಿ ಬರುತ್ತೆ ಸರ್.
ಓಕೆ,
ಇಲ್ಲಿ ಬಂದು ಹಿಂಗೆ ಬಂದು ಇಲ್ಲಿಂದ ಹಿಂಗೆ ಬರುತ್ತೆ ಸರ್.
ಇಲ್ಲಿ.
ಹಾಂ ಸರ್.
ಹಾಂ ಹಾಂ
ಇದು ಕಡೆ ಸ್ಲೋಪ್ ಮಾಡ್ಕೊಂಡಿದ್ದಾರೆ ಅವರು.
ಓಕೆ.
ಎಲ್ಲ ಬಿದ್ದಂಥ ನೀರು ಈ ಕಡೆ ಬರುತ್ತೆ ಸರ್.
ಹಾಂ ಹಾಂ
ಇಲ್ಲಿ ಬಂದಂಥ ನೀರು ಇಲ್ಲೂ ಬರುತ್ತೆ.
ಹಾಂ ಓಕೆ
ಇಲ್ಲಿಂದ ನಾವು ಕನೆಕ್ಷನ್ ಕೊಟ್ಕೊಂಡಿದ್ದೀವಿ. ಅಲ್ಲಿಂದ ಕ್ಲೀನಾಗಿ ನನ್ನ ಬೋರಿಗೆ ಬರುತ್ತೆ.
ಓಕೆ.
ಅದೊಂದು ಸಹಾಯ ಅವ್ರ ಪಕ್ಕದಿಂದ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ನೀವು ಐದು ವರ್ಷದಿಂದ ಮಳೆ ಆಗ್ತಾ ಇರೋದು ಮಳೆ ಆಗ್ತಾ ಇರೋದು ನೋಡ್ತಾ ಇದ್ದೀರಾ, ಮಳೆಯಿಂದ ಎಲ್ಲಿ ನನ್ನ ಬೋರ್ ರೀಚಾರ್ಜ್ ಆಗ್ತಾ ಇರೋದು ಕೂಡ ನೋಡ್ತಾ ಇದ್ದೀರಾ.
ಹಾಂ, ಮಳೆ ಹಾಕಿಸೋದಲ್ಲೇ ಮಾಡ್ತೀನಿ. ಹಾಂ, ಏನಾಗುತ್ತೆ ನೋಡ್ತೀನಿ, ಕಣ್ಣಾರೆ ನೋಡ್ತಿದ್ದೀನಿ ಸರ್. ನಾನು ಆ್ಯಕ್ಚುಲಿ ಉದ್ ಉದಾಹರಣೆ ಕೊಡೋಕ್ಕೆ ಹೋಗಲ್ಲ. ಆ್ಯಕ್ಚುಲಿ ನಾನು ಐವತ್ತು ನಿಮಿಷ ನಿಂತಿದ್ದ ಬೋರು ಇವಾಗ ಎರಡೂವರೆ ಅವರ್ ಬರ್ತಿರೋದು ನಾನೇ ಎಕ್ಸಾಂಪಲಾಗಿ ನಿಂತ್ಕೊತೀನಿ ಸರ್. ಇದು ಮಾಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ ಸರ್ ರೈತರಿಗೆ.
ಓಕೆ. ಅಂದರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ, ಇವೆಲ್ಲ ಮಾಡಿದ್ರೆ ವರ್ಕ್ ಆಗುತ್ತಾ ಅಂತ ಡೌಟ್ ಇರುತ್ತೆ ಒಬ್ಬೊಬ್ರಿಗೆ.
ಹಾಂ ಸರ್, ತುಂಬ ಜನ ಡೌಟ್ ಇರುತ್ತೆ. ಇಲ್ಲ, ನಾನು ಎಕ್ಸ್ ಅದೇ ಹೇಳ್ತಿದ್ದೀನಲ್ಲ ಸರ್, ಐವತ್ತು ನಿಮಿಷ ಅಂತಿದ್ದಂಥ ಬೋರು ಎರಡೂವರೆ ಅವರ್ ಬರ್ತಿದ್ದೆ ಇವತ್ತಿಗೆ.
ಎರಡೂವರೆ ಅವರ್.
ಹಾಂ, ಇನ್ನೂ ಗೊತ್ತಿಲ್ಲ ಸರ್, ಇನ್ನೂ ಅದು ಗೊತ್ತಿಲ್ಲ.
ಇನ್ನು ಮುಂದೆ ಇನ್ನೂ ಕೂಡ ಹೆಚ್ಚಾಗ್ಬೋದು, ಕಡಿಮೆ ಆಗಲ್ಲ.
ಹೆಚ್ಚಾಗ್ಬೋದು, ಹೆಚ್ಚಾಗತ್ತೆ ಹೊರತು ಕಮ್ಮಿ ಆಗಲ್ಲ ಸರ್, ಕಮ್ಮಿ ಆಗಲ್ಲ.
ಓಕೆ. ನಾವೆಷ್ಟು ನೀರನ್ನು ಅಲ್ಲಿ ತುಂಬಿಸ್ತೀವೋ ಅಂತಂದರೆ ಮಳೆ ಎಷ್ಟು ಜಾ ಜಾಸ್ತಿ ಬರುತ್ತೋ ಅಷ್ಟು ನೀರು ತುಂಬುತ್ತೆ.
ತುಂಬಿಸ್ತಾ ಇರ್ತೀವೋ ಅದು ನಮಗೆ. ಹಾಂ ಸರ್, ಹಾಂ ಸರ್.
ಏನು ನೀರು ಫೋರ್ಸ್ ಆಗಿ ತುಂಬುತ್ತಾ ಮಳೆ ಬಂದಾಗ?
ಇಲ್ಲ ಸರ್, ತುಂಬ ಫೋರ್ಸಾಗಿ ಬರುತ್ತೆ. ಆದರೆ ಅದು ಬೋರ್ ಕೆಪಾಸಿಟಿ ಯಾವ ಥರ ಇರುತ್ತೆ ಅಂದರೆ, ಎಳ್ಕೊಳ್ಳೋಂಥದ್ದು ಸೋರ್ಸಸ್ಸು ಎಷ್ಟು ಜೋರಿಗೆ ಎಳ್ಕೊಳುತ್ತೋ ಅಷ್ಟು ಒಂದೊಂದು ಬೋರ್ ಒಂದೊಂದು ಥರ ಇರುತ್ತೆ ಸರ್.
ಹ್ಞೂ
ನನ್ನ ಬೋರಲ್ಲಿ ಏನಂದರೆ ನಿಧಾನಕ್ಕೆ ಎಳ್ಕೊಳುತ್ತೆ ಸರ್.
ಓಕೆ.
ನನ್ನ ಬೋರಲ್ಲಿ ಅಂಥ ಸೋರ್ಸಸ್ ಇರ್ ಎಳ್ಕೊಳೋಂಥ ಶಕ್ತಿ ಅಷ್ಟಿಲ್ಲ. ಸೊ ನಿಧಾನಕ್ಕೆ ಹೋಗುತ್ತೆ.
ಹಾಂ
ನೀವು ಇಪ್ಪತ್ತು ಸಾವಿರ ಲೀಟ್ರ್ ಬಿಟ್ಟರು ನನಗೆ ಒಂದೂವರೆ ಅವರ್ ಎರಡು ಅವರ್ ಬೇಕಾಗುತ್ತೆ. ಎರಡು ಅವರಲ್ಲಿ ಹೋಗುತ್ತೆ.
ಹಾಂ ಹಾಂ ಓಕೆ, ಸರಿ ಸರ್. ಅದಾದ ನಂತರ ಇದು ಜೀವಾಮೃತ ತೊಟ್ಟಿನಾ?
ಇದು ಜೀವಾಮೃತ ತೊಟ್ಟಿ ಮತ್ತು ವೇಸ್ಟ್ ಕಂಪೋಸರ್, ಕುಪಮೃತ ಎಲ್ಲ ಮಾಡ್ತಿದ್ದೀನಿ ಸರ್.
ಹಾಂ ಹಾಂ
ಇವಾಗ ಹಸುಗಳಿಲ್ಲ ಅನ್ನೋದಕ್ಕೆ ನಾನು ಇವಾಗ ವೇಸ್ಟ್ ಡೀಪ್ ಕಾ ವೇಸ್ಟ್ ಕಂಪೋಸರ್ ಅಂತ ಹೇಳ್ತೀವಲ್ಲ ಸರ್, ಅದು ಬಂದಿದೆ, ಅದನ್ನು ಮಾಡ್ತಿದ್ದೀನಿ ಸರ್.
ಹಾಂ ಹಾಂ
ಅದನ್ನು ಅಲ್ಲಿ ಒಂದು ವಾರ ಬೆಲ್ಲ ಮತ್ತು ಕಡಲೆ ಹಿಟ್ಟು ಹಾಕಿ ಮಾಡ್ತೀವಿ.
ಹಾಂ
ಅದನ್ನು ಇಲ್ಲಿ ಸೋಸ್ಕೊಂಡು ಇಲ್ಲಿ ಬೋರಲ್ಲಿ I mean motor ಇಟ್ಕೊಂಡಿದ್ದೀವಿ.
ಓಕೆ.
ಮೋಟ್ರಿಂದ ಈಚೆಗೆ ತೋಟಕ್ಕೆ ಬಿಟ್ಕೊತೀನಿ ಸರ್.
ಓ, ವೆಂಚುರಿ ಮೂಲಕ ಬಿಡಲ್ಲ, ಮೋಟ್ರ್ ಇಟ್ಟಿದ್ದೀರಾ?
ಹಾಂ, ಮೋಟ್ರ್ ಇಟ್ಟಿದ್ದೀನಿ ಸರ್. ಸೊ ವೆಂಚೂರಿಲಿ ಏನಾಗುತ್ತೆ ಅಂದರೆ ನಿಧಾನ ಆಗುತ್ತೆ ಸರ್.
ಹಾಂ ಹಾಂ
ನಮಗೆ at least one and half ಅವರಿಂದ ಎರಡು ಅವರ್ ಬೇಕಾಗುತ್ತೆ.
ಹಾಂ
ಇದು ಈ ಮೋಟ್ರ್ ಇಟ್ಕೊಂಡಿರೋದು ನಾನು ಟು ಎಚ್ ಪಿ ಮೋಟ್ರ್ ಇಟ್ಕೊಂಡಿದ್ದೀನಿ.
ಹ್ಞೂ
ಬೇರೆ ಹತ್ತು ನಿಮಿಷದಲ್ಲಿ ನಾನು ಅಷ್ಟು ಟ್ಯಾಂಕದ್ದು ಫುಲ್ಲು ಹತ್ತು ನಿಮಿಷದಲ್ಲಿ ಬಿಟ್ಬಿಡ್ಬೋದು ಸರ್.
ಹ್ಞೂ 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 ಓಕೆ.
ಸೊ ಅದೊಂದು ಅಡ್ವಾಂಟೇಜ್ ಇದೆ ಅಷ್ಟೇ ಇದರಲ್ಲಿ.
ಟು ಎಚ್ ಪಿ ಮೋಟ್ರ್ ಇಲ್ಲಿ ಇಟ್ಕೊಂಡಿದ್ದೀರಾ.
ಹಾಂ ಸರ್, ಸರ್
ಇಲ್ಲಿಗೆ ಜೀವಾಮೃತನೋ ಏನೋ ಒಂದು ಬೀಳ ಬೀಳುತ್ತೆ ಬಂದು.
ಹಾಂ, ಇಲ್ಲಿ ಬಿಟ್ಕೊಂಡು ಬಿಟ್ಕೊತೀನಿ ಸರ್.
ಹಾಂ
ಅಲ್ಲಿ ಬರ್ತಾ ಇರುತ್ತೆ, ಇಲ್ಲಿ ಖಾಲಿ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಖಾಲಿ. ಹತ್ತು ನಿಮಿಷದಲ್ಲಿ ಎಲ್ಲ ಖಾಲಿ ಆಗುತ್ತೆ ಸರ್.
ಓಕೆ. ಹಿಂಗಿಂದ ಮಾಮೂಲಿ ಬೋರ್ ನೀರು ಹಂಗೆ ಹೋಗುತ್ತೆ.
ಹಾಂ ಸರ್, ಬೋರ್ ನೀರು ಪೈಪ್ ಲೈನಾಗೆ ಕೊಟ್ಟಿದ್ದೀನಿ.
ಈ ವಾಲ್ ಆನ್ ಮಾಡಿದ್ರೆ ಬೋರ್ ನೀರು ಜೊತೆಗೆ ಹೋಗುತ್ತೆ.
ಹಾಂ, ಬೋರ್ ನೀರು ಜೊತೆ ಹೋಗುತ್ತೆ ಸರ್.
ಓಕೆ. ವೆಂಚುರಿಗಿಂತ ಚೆನ್ನಾಗಿದೆಯಾ ಅದು?
ಚೆಂದಾಗಿ ಚೆನ್ನಾಗಿದೆ ಸರ್. ವೆಂಚೂರಿ ತುಂಬ ಲೇಟ್ ಆಗುತ್ತೆ ಆ್ಯಕ್ಚುಲಿ, ಲೇಟ್ ಆಗುತ್ತೆ.
ಲೇಟು ಕರೆಕ್ಟು.
ಇದು ಏನಿಲ್ಲ ಸರ್, ಹತ್ತು ನಿಮಿಷದಲ್ಲಿ ಒಂದು ಎಕರೆಗೆ ಹಾಕ್ಬಿಡ್ಬೋದು.
ಹಾಂ ಹಾಂ
ಅದು ಅಟ್ಲೀಸ್ಟ್ ನನಗೆ ಎಂಟುನೂರಿಂದ ಒಂಬೈನೂರು ಲೀಟ್ರ್ ಹಿಡಿಯುತ್ತೆ ಸರ್ ನೀರದು.
ಓಕೆ.
ಅಷ್ಟನ್ನು ನಾನು ಬೇರೆ ಹತ್ತು ನಿಮಿಷ ಬಿಟ್ಬಿಟ್ಟಿದ್ದೀನಿ ಸರ್.
ಈ ಟು ಎಚ್ ಪಿ ಮೋಟ್ರಿಗೆ ಎಷ್ಟು ಕೊಟ್ರಿ?
ಸರ್, ಅದು ನಾಲ್ಕು ಸಾವಿರ ಚಿಲ್ಲರೆ ಬಂತು ಸರ್, ಅದೊಂದು ಮೋಟ್ರು ಇದೆಲ್ಲ ಸೇರಿಸಿ.
ಹ್ಞೂ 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 ಓಕೆ ಸರ್. ಅದಾದ ನಂತರ ಇನ್ನೊಂದು ನಿಮ್ಮ ತೋಟ,
ನಮ್ಮ ತೋಟ ಸರ್, ಇನ್ನು ಮುಂದೆ ಬರೋದೆಲ್ಲ ನಮ್ಮ ತೋಟ ಇದೆ.
ಶ್ರೀಗಂಧದ ತೋಟ ಜಾಸ್ತಿ.
ಶ್ರೀಗಂಧದ ತೋಟನೇ ಇದೆ ಅಂತಾರೆ ಸರ್.
ಹಾಂ, ಅಲ್ಲ ಕಣ್ಣಿಗೆ
ಅದ್ರ ಜೊತೆಗೆ ಇನ್ನು ಮಿಕ್ಕಿದ್ದು ಹಲವು ಗಿಡಗಳು ಇಕ್ಕಿದ್ದೀವಿ ಸರ್.
ಅಲ್ಲ ನೋಡಿದ್ರೆ ಶ್ರೀಗಂಧನೇ ಕಾಣ್ತಿರೋದು ಮೇಜರಾಗಿ.
ಆ್ಯಕ್ಚುಲಿ ಇದು ಮೇನಾಗೆ ಶ್ರೀಗಂಧ ತೋಟನೇ ಅಂತೀವಿ ಸರ್.
ಹಾಂ ಹಾಂ
ಯಾಕಂದರೆ ಇದು ನೂರ ತೊಂಬತ್ತು ಗಿಡಗಳಿದೆ ಸರ್.
ಓಕೆ.
ಮತ್ತು ಅದ್ರ ಜೊತೆಗೆ ಮಹಾಗನಿ ಅಂತ ನೂರ ಹತ್ತು ಗಿಡಗಳು ಇಟ್ಕೊಂಡಿದ್ದೀವಿ ಸರ್.
ಹಾಂ ಹಾಂ
ಮಹಾಗನ ಗಿಡಗಳನ್ನಕ್ಕೆ ಒಂದು ಮೂರರಿಂದ ನಾಲ್ಕು ವರ್ಷ ಆಗಿರ್ಬೋದು ಅಂದ್ಕೊತೀನಿ ಸರ್.
ಓಕೆ.
ಯಾಕಂದರೆ ಅದು ಗೊತ್ತಿಲ್ಲ, ಅದು ವರ್ಷ ವರ್ಷವೂ ಹಿಂದೆ ಇರೋದು ಸ್ವಲ್ಪ ಎರಡು ವರ್ಷದ್ದು ಅದು ಗೊತ್ತಿದೆ, ಮುಂದೆ ಇರೋದು ನಾಲ್ಕು ವರ್ಷ ಆಗಿದೆ ಸರ್.
ಹಾಂ ಹಾಂ ಓಕೆ.
ಫಸ್ಟು ನನ್ನ ತೋಟದಲ್ಲಿ ನಾನು ಸ್ಯಾಂಡಲ್ವುಡ್ಡೇ ಸರ್, ಮೇನ್ ಸ್ಯಾಂಡಲ್ವುಡ್ಡೇ ಮಾಡಿದೆ.
ಹ್ಞೂ ಹ್ಞೂ ಓಕೆ.
ಇದು ಮಾಡಿ ಆರು ವರ್ಷ ಆಗ್ತಿದೆ ಸರ್. ಈ ಮೇ ಬಂದರೆ ಕಂಪ್ಲೀಟ್ ಆಗುತ್ತೆ. ಆರು ವರ್ಷ ಕಂಪ್ಲೀಟ್ ಆಗಿ ಏಳನೇ ವರ್ಷಕ್ಕೆ ಬೀಳುತ್ತೆ. ಈ ಮೇ ಅಂದರೆ ಇನ್ನೂ ಐದು ತಿಂಗಳಿದೆ.
ಹಾಂ ಹಾಂ ಓಕೆ. ಏಯ್
ಏಯ್ ಜೂಜು ಜೂಜು ಜೂಜು.
ಹಾಂ, ಹೊಂಟೋಯ್ತದು.
ಹಾಂ ಸರ್.
ಹಾಂ
ಮತ್ತು ಎಕ್ಸ್ಪೆರಿಮೆಂಟಲ್ಲಾಗಿ ಮಾಡಿದ್ದೀನಿ ಸರ್. ಅಲ್ಲಿ ಒಂದು ಹತ್ತಡಿಯಿಂದ ಇಪ್ಪತ್ತಡಿ ಎಕ್ಸ್ಪೆರಿಮೆಂಟ್ ಮಾಡಿರೋದಕ್ಕೆ ಈ ತೋಟ ಆಗಿರೋದು ಸರ್.
ಹಾಂ ಹಾಂ
ಆಸಕ್ತಿ ಬಂದಿದ್ದು ಅಲ್ಲಿಂದಾನೆ, ಸ್ಫೂರ್ತಿಯಾಗಿದ್ದು ಅದರಿಂದಾನೇ ಸರ್.
ಬನ್ನಿ, ಅಲ್ಲಿಂದನೇ ಮಾತಾಡೋಣ ಹಾಗಾದ್ರೆ.
ಓಕೆ, ಬನ್ನಿ ಸರ್.
ಏನದು ಎಕ್ಸ್ಪೆರಿಮೆಂಟ್? ಏನು ಏನು ಜಾಗ ಅದು?
ಸರ್ ಅದು ಸುಮ್ಮನೆ ಮನೆ ಸುಮ್ಮನೆ ಕುತ್ಕೊಳ್ಳೋ ಬದಲು ಏನಾದರೂ ಗಿಡಗಳಿಗೆ ಸ್ವಲ್ಪ ನೀರು ಬಿಡೋಣ ಅಂತ ಸ್ಟಾರ್ಟ್ ಮಾಡೋಂಥ ಜಾಗ ಸರ್ ಅದು.
ಹಿತ್ಲು, ಮನೆ ಹಿತ್ಲು.
ಮನೆ ಹಿತ್ಲು ಅನ್ಕೊಳೋಣ ಸರ್ ಅದು.
ಹಾಂ ಹಾಂ
ಅದ್ರ ಹಿಂದೆ ಬಾಳೆ ಗಿಡಗಳಿಕ್ಕದೆ, ಸಪೋಟ ಗಿಡ ಇತ್ತು, ಮತ್ತು ನನ್ನ ಮಗ ನೆಟ್ಟಿದ್ದಂಥ ಮಾವಿನಕಾಯಿ ಗಿಡ ಇತ್ತು.
ಓಕೆ. ಹಾಂ ಹಾಂ ಓಕೆ.
ಅದ್ರ ಜೊತೆಗೆ ನಾನು ಮಿಶ್ರಿತ ಆಗಿ ಏನೋ ಒಂದು ನಾಲ್ಕೈದು ಗಿಡಗಳು ಇಕ್ಕಿದ್ದೀನಿ ಸರ್.
ಹ್ಞೂ ಹ್ಞೂ
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು ಕೋಕೋ ಅಂತ ಹೇಳ್ತೀವಿ.
ಹ್ಞೂ
ಇದು ಬಂದು ಬರಲ್ಲ ಅಂತ ಹೇಳ್ತಾರೆ ಸರ್ ಬಿಸಿಲಲ್ಲಿ ಇಕ್ಕಿದ್ರೆ.
ಓಕೆ.
ಸೊ ಅದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತೇಳಿ ಗಿಡ ಒಂದು ಐದು ಗಿಡ ನೆಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದು ಈ ವರ್ಷ, ಹೋದ ವರ್ಷನೇ ಬಂದಿದೆ ಫಲ, ಈ ವರ್ಷ ಎಲ್ಲ ಗಿಡದಲ್ಲೂ ಬಂದಿದೆ ಸರ್.
ಓಕೆ. ಎಷ್ಟು ವರ್ಷದ್ದು ಈಗ ಅದು?
ಇದು ನಾಲ್ಕು ವರ್ಷದ್ದು ಗಿಡ ಸರ್ ಇದು.
ನಾಲ್ಕು ವರ್ಷದ್ದು.
ಅಂದರೆ ಬಿಸಿಲಲ್ಲಿ ಇಟ್ಟರೆ ಸ್ವಲ್ಪ ಸ್ಲೋ ಗ್ರೋತೆ ಸರ್ ಇದು.
ಹಾಂ.
ನೆರಳಲ್ಲಿ ಚೆನ್ನಾಗಿ ಬಂದಿದೆ, ನೆರಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಗಿಡ ಇದು.
ಹ್ಞೂ ಓಕೆ
ಸ್ಲೋ ಅಂದರೆ ಬಿಸಿಲಲ್ಲಿ ಇಕ್ಕಿದಾಗ ಬರುತ್ತೋ ಇಲ್ಲ ನೋಡೋಣ ಅಂತ ಎಕ್ಸ್ಪೆರಿಮೆಂಟ್ ಮಾಡಿ ಬಿಸಿಲಲ್ಲೇ ಇಕ್ಕಿದ್ದೀನಿ. ಇದು ನಾಲ್ಕು ವರ್ಷಕ್ಕೆ ಬಂದಿದೆ ಸರ್.
ಓಕೆ.
ಮತ್ತು ಇದು ಬಾಳೆ ಗಿಡ ಸರ್. ಇದು ಆರು ವರ್ಷ ಆಯಿತು ಸರ್ ಈ ಗಿಡಗಳಿಗೆ. ಅದು ತಂದು ನೆಟ್ಟಿದ್ದು ಐದು ಗಿಡ ಮಾತ್ರ. ಇವತ್ತು ನಿಮ್ಮ ಕಣ್ಮುಂದೆನೇ ಗುಂಪು ಬಾಳೆ ಥರ ಇದೆ.
ಎಷ್ಟು ವರ್ಷದ್ದು ಇದು? ಆರು ವರ್ಷ.
ಆರು ವರ್ಷ ಗಿಡ ಸರ್ ಇದು.
ಹಾಂ ಹಾಂ
ಇನ್ನೂ ಎಷ್ಟು ವರ್ಷ ಇರುತ್ತೋ ಗೊತ್ತಿಲ್ಲ.
ಹಾಂ
ನೋಡಿ ಸರ್, ಇದೊಂದು ನೆರಳಲ್ಲಿ ಇಟ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಬಂದಿದೆ ಕೋಕೋ ಗಿಡ.
ಹೌದು.
ನೆರಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಮತ್ತು ಫಲಾನು ಅಷ್ಟೇ ಈ ಸತಿ ಕಚ್ಚಿದೆ, ಇಲ್ಲಿದೆ ಫಲ.
ಓಕೆ. ಹ್ಞೂ
ನಂದು ಒಂದು ಎಕರೆ ತೋಟ ಮಾಡೋಕ್ಕೆ ಕಾರಣ ಇಲ್ಲಿ ಇಲ್ಲಿರೋ ಸ್ಥಳ ಸರ್. ಫಸ್ಟ್ ಇಲ್ಲಿ ಮಾಡಿದೆ ನಾನು.
ಹಾಂ ಹಾಂ
ಇಲ್ಲಿಂದ ಸ್ವಲ್ಪ ಆಸಕ್ತಿ ಜಾಸ್ತಿ ಆಯಿತು. ಒಂದು ಐದು ಗಿಡನ ಹತ್ತು ಗಿಡ ಮಾಡೋಣ, ಹತ್ತು ಗಿಡನ ಇಪ್ಪತ್ತು ಗಿಡ ಮಾಡೋಣ ಅಂತೇಳಿ ಒಂದು ಎಕರೆ ಫುಲ್ಲು ತೋಟ ಆಗಿದ್ದು ಈ ಬಾಳೆ ಗಿಡಗಳಿಂದ ಸರ್.
ಓಕೆ.
ಇಲ್ಲಿ ಏನೇನಾಗುತ್ತೆ ಅದು ನನಗೆ ಗೊತ್ತಿರೋ ಲೆಕ್ಕಾಚಾರವಾಗಿ ಹಾಕಿದ್ದೀನಿ ಸರ್.
ಹಾಂ ಹಾಂ
ಇಲ್ಲಿ ಬಟರ್ ಫ್ರೂಟ್ ಒಂದಿದೆ, ಮತ್ತು ಕಾಫಿ ಇದೆ, ಮತ್ತು ಮೂಸಂಬಿದೆ, ಲೆಮನ್ ಇದೆ.
ಓಕೆ.
ಇಲ್ಲೇ ಸುಮಾರು ಒಂದು ಮೂವತ್ತು ಗಿಡಗಳು ಬರ್ಬೋದು ಅಂದ್ಕೊಂಡಿದ್ದೀನಿ ಸರ್. ನನಗೆ ತುಂಬ ಸ್ಫೂರ್ತಿ ಆದವರು ನಾರಾಯಣ ರೆಡ್ಡಿಯವರು ಸರ್.
ಹ್ಞೂ
ಅವರು ವೀಡಿಯೋಸ್ ನೋಡಿ ಮಾಡಬೇಕು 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 ಅಂತೇಳಿ ನನಗೊಂದು ಡೌಟ್ ಇತ್ತು ಸರ್, ನನ್ನ ಕೈಲಿ ಆಗುತ್ತೋ ಇಲ್ಲೋ, ನನ್ನ ಕೈಲಿ ಆಗುತ್ತೋ ಇಲ್ಲೋ ಅಂತೇಳಿ. ಸ್ವಲ್ಪ ಜಾಸ್ತಿ ಸ್ಫೂರ್ತಿ ಬಂದಿದ್ದಂದರೆ ಈ ಗಿಡಗಳು ನೆಟ್ಟಾದ್ಮೇಲೆ ನನ್ನ ಕೈಲಿ ಆಗುತ್ತೆ ಅನ್ನೋದಕ್ಕೆ ಇವೇ ಸರ್.
ಆಗುತ್ತೆ ಅಂದರೆ ಇದಕ್ಕೆ ಕೆಮ್ ಓಕೆ.
ಇದನ್ನು ದಿನ ನೋಡ್ಕೊಬೇಕಲ್ಲ ಸರ್, ಅದಕ್ಕೆ ನಾನು ದಿನ ನೀರು ಬಿಡಬೇಕು, ಯಾವ ಥರ ಬೆಳೀತಿದೆ ಅದೆಲ್ಲ ನೋಡಬೇಕು ಅಂತ ಬರೀ ಒಂದು ಐದು ಗಿಡ ತಂದಿಕ್ಕಿದೆ. ಸೊ ಅದು ಬೆಳೀತಾ ಬೆಳೀತಾ ಸ್ವಲ್ಪ ಹಿಂಗಾಗಿದೆ ಸರ್.
ಹಾಂ ಹಾಂ ಓಕೆ. ಇದಕ್ಕೂ ಕೂಡ ಯಾವುದೇ ರೀತಿ ಕೆಮಿಕಲ್ ಕೊಟ್ಟಿರಲಿಲ್ಲ.
ಇಲ್ಲ ಇಲ್ಲ, ಈ ನೆಲದಲ್ಲಿ ನಾನು ಬಂದು ತೋಟ ಮಾಡಿದಾಗಿಂದ ಒಂದು ಇನ್ನೂ ಯಾವುದು ಕೆಮಿಕಲ್ ಹಾಕಿಲ್ಲ ಸರ್. ಕೆಮಿಕಲ್ ಹಾಕೋದು ಇಲ್ಲ.
ಹಾಂ ಹಾಂ ಓಕೆ.
ಅದು ಗಿಡ ಹಾಳಾದರೂ ಪರವಾಗಿಲ್ಲ, ಕೆಮಿಕಲ್ ಹಾಕಲ್ಲ ಸರ್.
ಹಾಂ, ಈಗ ನಿಮಗೆ ಕೆಮಿಕಲ್ ಹಾಕ್ತೆ ಬಾಳೆ ಯಾವ ಪ್ರಮಾಣದಲ್ಲಿ ಸಿಗುತ್ತೆ?
ಸರ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಬರ್ತಿತ್ತು ಸರ್, ಗುಂಪಲ್ಲಿ ತುಂಬ ಚೆನ್ನಾಗಿ ಬರ್ತಿತ್ತು.
ಅದರಲ್ಲೂ ಗುಂಪಲ್ಲಿ ಅದರಲ್ಲೂ ಗುಂಪಲ್ಲಿ. ಹಾಂ ಹಾಂ
ಇವಾಗ ನಾನು ನಿಮ್ಗೆ ತೋರಿಸಿದ್ದೀನಲ್ಲ ಸರ್, ಆ ಸ್ಟೇಜಿಗೆ ಬಂದು ನಿಂತ್ಕೊಂಡಿದೆ.
ಈ ಸ್ಟೇಜಿಗೆ ಬಂದು ಬರುತ್ತೆ ಸರ್. ನಾನು ಒಂದು ರೂಪಾಯಿ ಖರ್ಚು ಮಾಡಿಲ್ಲ ಆರು ವರ್ಷದಿಂದನೂ ಸರ್.
ಹಾಂ.
ಅದು ಇಪ್ಪತ್ತು ರೂಪಾಯಿ ಕೊಟ್ಟು ಸಸಿ ತಂದಿರೋದು ಅಷ್ಟೇ ಇದಕ್ಕೆ ನಾನು.
ಓಕೆ.
ಅದು ಬಿಟ್ಟರೆ ನಾನೇನು ಮಾಡೋಕ್ಕೋಗಿಲ್ಲ ಸರ್. ಇದಕ್ಕೆ ಸ್ವಲ್ಪ ನೀರು ಬಿಟ್ಟಿದ್ದೀನಿ, ಸ್ವಲ್ಪ ಅದೇನೇನು ಮಾಡಬೇಕು ಅದನ್ನು ಮಾಡಿದ್ದೀನಿ. ಅದು ಜೀವಾಮೃತ ಆಗಲಿ, ಕೃಪಾಮೃತ ಆಗಲಿ, ಇಲ್ಲಾಂದರೆ ವೇಸ್ಟ್ ಗೊಬ್ಬರ ಆಗಲಿ ಸ್ವಲ್ಪ ನೆಲಕ್ಕೆ ಹಾಕಿದ್ದೀನಿ ಅಷ್ಟೇ, ಬಿಟ್ಟರೆ ನಾನು ಇನ್ನೇನು ಮಾಡಿಲ್ಲ ಸರ್.
ಹಾಂ ಹಾಂ. ಓಕೆ.
ಮತ್ತು ಗೊಬ್ಬರ ಹಾಕಿದ್ದೀನಿ, ವರ್ಷ ವರ್ಷವೂ ಗೊಬ್ಬರ ಹಾಕ್ತೀನಿ ಸರ್.
ಹ್ಞೂ. ಯಾವ ಗೊಬ್ಬರ?
ಕು ನಮ್ಮ ಹಸು ಗೊಬ್ಬರ ಹಾಕ್ತೀನಿ, ನಾಟಿದ್ದು ನಾಟಿ ಗೊಬ್ಬರನೇ ಹಾಕಿದ್ದೀನಿ ಸರ್.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಅದಕ್ಕಂತ ಎರಡು ಕಾಂಪೋಸ್ಟ್ ಮಾಡೋಕ್ಕೆ ನಾಟಿ ಅಂತ ನಾರಾಯಣ ರೆಡ್ಡಿ ಅವರು ಹೇಳಿರೋ ರೀತಿಯಲ್ಲೇ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಅದನ್ನು ನಾನು ಅಲ್ಲಿ ಎರಡು ವರ್ಷದಲ್ಲಿ, ಒಂದು ವರ್ಷದಲ್ಲಿ ಕ್ಲೀನಿಗೆ ಎರಡು ಸತಿ ಹಾಕಿದ್ದೀನಿ ಹಸು ಇರೋದ್ರಿಂದ. ಹಸು ಇಲ್ದಿರೋ ಟೈಮಲ್ಲಿ ನಾನು ಕೊಂಡು ಹಾಕಿಲ್ಲ ಸರ್, ಒಂದು ವರ್ಷ ಮಾತ್ರ ಹಾಕಿಲ್ಲ. ಆಮೇಲೆ ಪ್ರತಿ ವರ್ಷವೂ ಗೊಬ್ಬರ ಹಾಕಿದ್ದೀನಿ ಸರ್. ಬರುತ್ತೆ ಸರ್, ದಪ್ಪಗೆ ಬರುತ್ತೆ ಅದು, ಬೀಜ ಇಲ್ದಿರೋ ಇರುತ್ತೆ ನೋಡಿ ಸರ್, ಅದು ಅಲ್ಲಿದೆ. ಇದು ಸುಮ್ಮನೆ ಮನೆಗಂತ ಹಾಕಿದ್ದು ಗಿಡ ಅಷ್ಟೇ ಅಷ್ಟೇ ಸರ್ ಇದು.
ಓಕೆ.
ಮತ್ತು ಇದು ತೊಟ್ಟಿ ನಾರಾಯಣ ರೆಡ್ಡಿ ಅವ್ರ ಸ್ಫೂರ್ತಿಯಿಂದ ಈ ತೊಟ್ಟಿ ಎರಡು ತೊಟ್ಟಿ ಮಾಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ.
ಇದು ಮುನ್ನೂರು ವರ್ಷಕ್ಕಿಂದೆ ಮಾಡ್ತೀನಿ ಅಂತ ತೊಟ್ಟಿ ಅಂತ ನಾರಾಯಣ ರೆಡ್ಡಿ ಅವರು ಹೇಳಿದರು ಸರ್.
ಹಾಂ
ಸೊ ಆ ಲೆಕ್ಕಾಚಾರವಾಗೆ ಮಾಡೋಣ, ತೋಟನೂ ಆ ಲೆಕ್ಕಾಚಾರವಾಗೆ ಮಾಡೋಣ ಅಂಥೇಳಿ ಇಲ್ಲೊಂದು ಅಲ್ಲೊಂದು ಮಾಡಿಸಿದ್ದೀನಿ ಸರ್. ಸರ್, ಈ ತೊಟ್ಟಿಯಲ್ಲಿ ನಾನು ಗೊಬ್ಬರ ಎತ್ತೋ ಟೈಮಲ್ಲಿ ಎರೆಹುಳುಗಳು ಎಷ್ಟು ನೋಡಿದೆ ಅಂದರೆ ನಾನೇ ಶಾಕ್ ಆಗಿಬಿಟ್ಟೆ ಸರ್. ಒಂದು ಐವತ್ತರಿಂದ ಅರುವತ್ತು ಕೆ ಜಿ ಬರುತ್ತೆ. ಮತ್ತು ಒಂದೊಂದು ಬೆಳಗಾತ್ರ ಅಷ್ಟು ದಪ್ಪ ಇದೆ ಸರ್. ಮತ್ತು ಉದ್ದ ಬಂದು ತುಂಬ ಉದ್ದ ಇದೆ ಸರ್. ಅದು ನಾನು ವೀಡಿಯೋ ನಿಮಗೆ ಕಳಿಸ್ತೀನಿ, ಅದು ದಯವಿಟ್ಟು ನೀವು ಅದು ಹಾಕಿ ಸರ್. ಇದು ನಾಡಿ ಕಂಪೋಸ್ಟಿಂದ ನಮಗೆ ಯೂಸ್ಫುಲ್ ಆಗೋದಂದರೆ ನಮಗೆ ಗೊಬ್ಬರ ಅಲ್ಲದೆ ಎರೆಹುಳ ಗೊಬ್ಬರನೂ ಬರುತ್ತೆ, ಮತ್ತು ಎರೆಹುಳನೂ ಸುಮ್ಮನೆ ಫ್ರೀ ಆಫ್ ಕಾಸ್ಟಲ್ಲೇ ಬರುತ್ತೆ ಸರ್. ಇಲ್ಲೇ ನೆಲದಲ್ಲೇ ಹಾಕಿದ್ದೀನಿ ಸರ್ ಎಲ್ಲನೂ.
ಹಾಂ ಹಾಂ.
ಗೊಬ್ಬರನ ನಾನು ಮಾರೋದಿಲ್ಲ ಸರ್.
ಓಕೆ.
ಆ ಗೊಬ್ಬರ ಬೇಕು ಅಂತಲೇ ಕುರಿಗಳು ಮತ್ತು ಹಸುಗಳು ಸಾಕ್ತಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಇದ್ರ ಕೆಳಗಡೆ ನಿಮಗೆ ಎರೆಹುಳುಗಳು ಉತ್ಪತ್ತಿಯಾಗಿ ಇಲ್ಲಿಗೆ ಬಂದು, ಅದೇ ಅದೇ ಕೆಳಗಡೆಯಿಂದ.
ಉತ್ಪಾದನೆ ಅದೇ ಅದು ಹೆಂಗೆ ಬರುತ್ತೆ ಗೊತ್ತಿಲ್ಲ, ಬಟ್ ಇದರಲ್ಲಿ ಐವತ್ತು ಅರವತ್ತು ಕೆ ಜಿ ಎರೆಹುಳುಗಳೇ ಇರ್ತವೆ ಸರ್.
ಹಾಂ ಹಾಂ.
ಗೊಬ್ಬರ ಹಾಕೋ ಟೈಮಲ್ಲಿ ನಾನು ನೋಡಿ ಶಾಕ್ ಆಗಿಬಿಟ್ಟೆ ಸರ್ ಲಾಸ್ಟ್ ಇಯರ್ ಅಂತೂ.
ನೀವು ನೀವು ಬರೀ ಸಗಣಿ ಮಾತ್ರ ಹಾಕಿದ್ದು,
ಸಗಣಿ ಹಾಕ್ತೀನಿ, ಸ್ವಲ್ಪ ಮಣ್ಣು ಹಾಕ್ತೀನಿ ಅಷ್ಟೇ ಸರ್.
ತ್ಯಾಜ್ಯ ಯಾವುದು ಹಾಕಲ್ಲ?
ಅದು ಸ್ವಲ್ಪ ಸ್ವಲ್ಪ ಅದು ಉಳಿದಿರೋ ತ್ಯಾಜ್ಯಗಳು, ಮೇವು ತಿಂತವ ಉಳಿದಿರೋಂಥದ್ದು, ಕುರಿ ಉಳಿದಿರೋಂಥದ್ದು ತ್ಯಾಜ್ಯಗಳು ಹಾಕ್ತೀವಿ ಸರ್.
ಹಾಂ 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 ಹಾಂ. ಓಕೆ.
ಅದು ಬಿಟ್ಟರೆ ಇನ್ನೇನು ಹಾಕಲ್ಲ ಸರ್.
ಹಾಂ ಸರ್. ಅದೇ ಎರೆಹುಳುಗಳು ಭೂಮಿಯಿಂದ ಬಂದು ಸಗಣಿ ತಿಂದು
ಹಾಂ ಸರ್, ಅದು ಹೆಂಗೆ ಅಂತ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದು ನನಗೆ ಫಿಲ್ಟ್ರ್ ಮಾಡಿಕೊಡುತ್ತೆ ಸರ್.
ಅಷ್ಟೇ ಅಷ್ಟೇ ಭೂಮಿಯಿಂದ ಬರುತ್ತೆ, ನೆಲ್ಲುಯಿಂದ ಬರಲ್ಲ, ಒಳಗಿಂದ ಬರುತ್ತೆ ಸರ್. ಮಲಗಿರುತ್ತೆ.
ಹಾಂ ಸರ್,
ಆ ಮಲಗಿರೋ ಅಂಥ ಎರೆಹುಳುನ ನೀವು ಕರೆದಿ ಇನ್ವಿಟೇಷನ್ ಕೊಡ್ತೀರಾ, ಇಲ್ಲಿ ಸಗಣಿ ಹಾಕಿದ್ದೀನಿ, ಗಂಜಲ ಹಾಕಿದ್ದೀನಿ ಬಾ ಅಂತ, ಅದು ಬರುತ್ತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್ ಸರ್ ಏನು ಬಣ್ಣ ಅಂತ.
ಓಕೆ. ಅದೇ ಥರ ನಮ್ಮ ತೋಟಕ್ಕೆಲ್ಲ ಬರಬೇಕು.
ಮತ್ತು ತೊಟ್ಟಿ ಪಕ್ಕದಲ್ಲಿ ಈ ಮರ ಇದೆ ಸರ್. ಈ ಮರ ಥರ ಯಾವ ಮರನೂ ಇಲ್ಲ ತೋಟದಲ್ಲಿ ಸರ್.
ಓ, ಇದು ಶ್ರೀಗಂಧ ಅಲ್ವಾ?
ಶ್ರೀಗಂಧ ಸರ್.
ಇದು ಚೆನ್ನಾಗಿದೆ.
ಹಾಂ, ತುಂಬ ಎಲೆಗಳು ತುಂಬ ಚೆನ್ನಾಗಿ ಬಂದಿದೆ, ಅಷ್ಟು ಹಸಿರಾಗಿದೆ.
ಹಾಂ ಹಾಂ.
ಇಲ್ಲಿ ತೊಟ್ಟಿ ಇರೋ ಪಕ್ಕದಲ್ಲೇ ಇದೆ ಗಿಡ ಅದು. ಸೊ ಹಂಗಾಗಿ ಇದಕ್ಕೆ ಏನು ಸಿಕ್ಕಿದೆ ಅಂತ ಗೊತ್ತಿಲ್ಲ, ತುಂಬ ಸಮೃದ್ಧಿಗಿದೆ ಸರ್ ಇದು ಈ ಮರ ಮಾತ್ರ.
ಓಕೆ. ಹಾಂ ಹಾಂ. ಎಲ್ಲ ಆರು ವರ್ಷದ್ದಲ್ಲ, ಐದು ವರ್ಷದ್ದು?
ಹಾಂ ಸರ್, ಎಲ್ಲ ಆರು ವರ್ಷದ ಸರ್, ಆರು ವರ್ಷದ ಸರ್.
ಆರು ವರ್ಷದ್ದು. ಹಾಂ ಹಾಂ ಹಾಂ.
ಈ ಮೇ ಬಂದರೆ ಆರು ತುಂಬಿ ಏಳಿಗೆ ಬೀಳುತ್ತೆ ಸರ್.
ಇದೆಷ್ಟು ವರ್ಷ ಆಯಿತು ಸರ್ ಈ ತೊಟ್ಟಿ ಮಾಡಿಸಿ?
ಸರ್ ಇದು ಸ್ಟಾರ್ಟಿಂಗೇ ಮಾಡಿಸಿದೆ ಸರ್ ನಾನು.
ಹ್ಞೂ.
ಆರು ವರ್ಷ ಆಯಿತು ಸರ್ ತೊಟ್ಟಿ ಮಾಡಿಸಿ.
ಓಕೆ.
ಸ್ಟಾರ್ಟಿಂಗ್ ನಾನು ಗಿಡಗಳು ನೆಡೋಕ್ಕಿಂತ ಮುಂಚೆ ಇದನ್ನು ಮಾಡಿಸಿದೆ ಸರ್. ಯಾಕಂದರೆ ಗೊಬ್ಬರ ಇರಲೇಬೇಕು ಅಂತೇಳಿ
ಹೌದು.
ಮಾಡಿದ್ದು ಸರ್.
ಇದು ನಾರಾಯಣ್ ರೆಡ್ಡಿ ಸರ್ ಅವರು ಮಾಡಿಸಿದ್ದಾರೆ.
ಹಾಂ, ಅವರೇ ಸರ್, ಸ್ಫೂರ್ತಿನೇ ಅವರೇ ಸರ್. ನಮಗೆ ಪಿತಾಮಹ ಅಂತ ಹೇಳ್ಬೋದು ಸರ್ ಅವರು.
ಅವ್ರು ಮಾಡಿಸಿರೋದನ್ನ ನೀವು ನೋಡ್ಕೊಬಂದು ಮಾಡಿಸಿದ್ದೀರಾ?
ಹಾಂ, ಅವ್ರ ಅಲ್ಲಿ ಸರ್ ನಿಜ ಹೇಳ್ತೀನಿ ಕೇಳಿ, ನನಗೆ ಒಂದು ಭಾಗ ಅಲ್ಲ, ಪಾಯಿಂಟ್ ಒಂದು ಭಾಗ ಬಂದರು ಭೂಮಿ ನಾನು ಅಷ್ಟು ಖುಷಿ ಪಡ್ತೀನಿ ಸರ್. ಯಾಕಂದರೆ ಅವ್ರು ಹೇಳೋ ರೀತಿಯಲ್ಲಿ ನಾವು ಮಾಡೋಕ್ಕಾಗಲ್ಲ, ಬಟ್ ಆದರೂ ಅವ್ರ ಸ್ಫೂರ್ತಿ ತೊಗೊಂಡು ನಾವು ಒಂದೇ ಒಂದು ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್ ಮಾಡೋದಷ್ಟು ನಾವು ಗೆದ್ದಂಗೆ ಆಗುತ್ತೆ ಸರ್.
ಓಕೆ, ಎಷ್ಟಾಯಿತು ಸರ್ ಖರ್ಚು ಎರಡಕ್ಕೂ ಸೇರಿ?
ಸರ್ ಇಪ್ಪತ್ತ್ಮೂರು ಸಾವಿರ ಬಿದ್ದಿದೆ ಸರ್ ನಮಗೆ ಈ ಎರಡೂ ಮಾಡ್ಸೋಕ್ಕೆ.
ಇಪ್ಪತ್ತು. ಹಾಂ ಹಾಂ ಓಕೆ,
ಸ್ವಲ್ಪ ಲೇಬರ್ ಕಾಸ್ಟ್ ಕಮ್ಮಿ ಇತ್ತು, ಮತ್ತು ಇವಾಗ ಮಾಡಿಸ್ಬೇಕಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಸರ್.
ಜಾಸ್ತಿ ಆಗುತ್ತೆ, ಹೌದು.
ಮತ್ತು ನಮ್ಮ ಕುರಿ ಶೆಡ್ ಇದೆ ಸರ್.
ಹಾಂ ಹಾಂ ಓಕೆ.
ಇದು ನಮ್ಮ ಕುರಿ ಶೆಡ್ಡು. ನಮ್ಮ ಹಸುಗಳಿತ್ತು ಫಸ್ಟು, ಹಸುಗಳೆಲ್ಲ ಕೊಟ್ಬಿಟ್ಟೆ ಸರ್, ಅದು ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ.
ಹಾಂ ಹಾಂ ಓಕೆ.
ಸೊ ಇವಾಗ ಗೊಬ್ಬರಕ್ಕಾಗಿ ಕುರಿಗಳಿಟ್ಕೊಂಡಿದ್ದೀನಿ ಸರ್. ಮತ್ತು ನಮ್ಮ ಡಾರ್ಫರ್ ಅಂತ ಒಂದು ಹತ್ತು ಕುರಿಗಳಿವೆ ಸರ್.
ಹಾಂ ಹಾಂ
ಇದು ವೈಟ್ ಹೆಡ್ಡು ಮತ್ತು ಅದು ಬ್ಲ್ಯಾಕ್ ಹೆಡ್ ಅಂತ.
ಓಕೆ.
ಮೇಕೆನೂ ಒಂದು ಆರು ಹೋಗಿದೆ ಸರ್. ಇದು ಮೇವು ರಾಗಿ ಹುಲ್ಲು ಕೊಂಡ್ಕೊಂಡಿದ್ದೀವಿ ಸರ್.
ಹಾಂ
ಯಾಕಂದರೆ ನಾವು ಫುಲ್ ರೈತರಲ್ಲ ಸರ್, ನಮ್ಮದು ಕೆಲಸ ಅಂತಿರುತ್ತೆ, ಅದ್ರ ಜೊತೆಗೆ ಇದನ್ನು ಮಾಡ್ತಿದ್ದೀನಿ.
ಹೌದು. ಹಾಂ ಹಾಂ
ಸೊ ರಾಗಿ ಎಲ್ಲ ಬೆಳೆಯೋಕ್ಕಾಗಲ್ಲ, ಸೊ ಹಾಗಾಗಿ ಕೊಂಡ್ಕೊತೀನಿ ಸರ್. ಅದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಬೀಳುತ್ತೆ ಸರ್ ಒಂದು ಕಟ್ಟು. ಇವಾಗ
ಎಷ್ಟು ತೆಂಗಿದೆ ಸರ್ ನಿಮ್ಮ ತೋಟದಲ್ಲಿ?
ಇಪ್ಪತ್ತ ಒಂದು ತೆಂಗಿದೆ ಸರ್ ಟೋಟ್ಲಾಗೆ.
ಹಾಂ ಹಾಂ
ನಾಲ್ಕೈದು ವರ್ಷ ಆಗಿದೆ ನೆಟ್ಟಿ, ಇವಾಗ ಫಲಗಳು ಬರ್ತಿದೆ ಸರ್.
ಹಾಂ ಓಕೆ.
ಒಂದು ಮರದಲ್ಲಿ ನಿಮ್ಗೆ ತೋರಿಸಲ್ಲ ಸರ್, ಅದು ಬನ್ನಿ ಸರ್ ತೋರಿಸ್ತೀನಿ ಸರ್.
ಹಾಂ,
ಇದಕ್ಕೆ ನಾನು ಕಾಪರ್ ರಾಡ್ ಹೊಡೆದಿಲ್ಲ ಸರ್, ಹತ್ತು ಕಡೆ ಇರೋದಕ್ಕೆಲ್ಲ ಕಾಪರ್ ರಾಡ್ ಹೊಡೆದಿದ್ದೀನಿ ಸರ್.
ಕಾಪರ್ ರಾಡ್ ಯಾಕೆ ಕೊಡಿದ್ರಿ?
ನಾರಾಯಣ ರೆಡ್ಡಿ ಅವ್ರು ಹೇಳಿದರು ಸರ್, ನಸಿ ರೋಗಕ್ಕೆ ನೀವು ಅದು ಹೊಡೀರಿ ಅಂತ.
ಹಾಂ ಹಾಂ
ಅದು ಹೊಡೆದಾದ ಮೇಲೆ ನನ್ನ ಗಿಡಗಳು ತೋಡ್ ನೋಡಿದ್ದೀನಿ ಸರ್, ತುಂಬ ಚೆಂದ ಕಚ್ತಿದೆ ಕಾಯಿಗಳು.
ಓಕೆ.
ಮೊದಲು ಏಳು ಎಂಟು ಹತ್ತು ಕಾಯಿ ಕಚ್ಚೋ ಗಿಡದಲ್ಲಿ ಇವಾಗ ಒಂದು ಎಂಬತ್ತೊಂಬತ್ತು ಕಾಯಿ ಕಚ್ತಿದೆ ಸರ್.
ಹಾಂ ಓಕೆ.
ಅಷ್ಟು ಕೆಲಸ ಮಾಡುತ್ತೆ ಸರ್ ಅದು.
ಹಾಂ ಹಾಂ
ಅದು ರಾಡ್ ಬಂದು ಇಲ್ಲೊಂದು ಕಡೆ ಮತ್ತು ಇಲ್ಲೊಂದು ಕಡೆ ಹೊಡಿಬೇಕು ಅಂತ ಹೇಳಿದ್ದಾರೆ ಸರ್ ಅವರು.
ಇದು ಕೊಡೋದಿಲ್ವಾ?
ಏ ಈ ಕಡೆ ಲೈನಲ್ಲಿ ಯಾವುದು ಹೊಡೆದಿಲ್ಲ ಸರ್, ಅದು ಹೊಡಿಬೇಕು, ಹೊಡಿಯೋಣ ಅಂತಿದ್ದೀನಿ ಸರ್.
ಹಾಂ ಹಾಂ
ಮತ್ತು ಇದು ಇವಾಗ ಈ ಸತಿ ಕಚ್ಚಿರೋದು
ಮತ್ತು ನೀವು ತೆಂಗಿಗೆಲ್ಲ ನೀರು ಹೆಂಗೆ ಕೊಡ್ತೀರಾ?
ಸರ್. ಅದೇ ನನಗೆ ಗೊತ್ತಿಲ್ಲ, ಬಟ್ ನಾನು ಎಲ್ಲ ಮಾಮೂಲಿ ಗಿಡಗಳಿಗೆ ಹೆಂಗೆ ಕೊಡ್ತಾಯಿದ್ದೀನಿ ಆ ಥರ ಗಿಡಗಳಿಗೆ ಕೊಡ್ತಾಯಿದ್ದೀನಿ ಸರ್.
ಏನು ಇಲ್ಲಿ ಸ್ಪ್ರಿಂಕ್ಲರ್ ನೋಡಿದೆ, ಮೈಕ್ರೋ ಸ್ಪ್ರಿಂಕ್ಲರು, ಇದರಿಂದನೇ ಕೊಡ್ತೀರಾ?
ಹಾಂ ಸರ್, ಹಾಂ ಸರ್, ಹಾಂ ಇದರಿಂದಲೇ ಕೊಡ್ತಿರೋದು ನಾನು. ಇನ್ನು ಯಾವುದೇ ಎಕ್ಸ್ಟ್ರಾರ್ಡಿನರಿ ಏನು ಕೊಡ್ತಿಲ್ಲ.
ಓಕೆ.
ಸ್ಟಾರ್ಟಿಂಗ್ ಇನ್ಸ್ಟಲ್ ಸ್ಟೇಜಲ್ಲಿ ಕೊಡ್ತಿದ್ದೆ, ಒಂದು ಟೂ ಇಯರ್ಸ್ ಕೊಟ್ಟೆ ಸರ್.
ಹಾಂ ಹಾಂ ಹಾಂ
ಇವಾಗ ಈ ಲೆಕ್ಕದಲ್ಲೇ ಕೊಡ್ತಾಯಿದ್ದೀನಿ, ನನಗೆ ಫಲ ಬರ್ತಿದೆ ಸರ್.
ಓಕೆ.
ಇಲ್ಲೂ ಕೋಕೋ ಇದೆ, ಇಲ್ಲೂ ಒಂದು ಹಾಕಿ ಗಿಡ ಹಾಕಿದ್ದೀನಿ, ಇಲ್ಲೂ ಚೆನ್ನಾಗಿ ಬಂದಿದೆ ಸರ್ ಗಿಡ.
ಹ್ಞೂ ಹ್ಞೂ ಹೌದು
ನೆರಳಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಸರ್ ಗಿಡ ಇದು. ಈ ಸತಿ ಕಚ್ಚಿಲ್ಲ ಅನ್ಕೊತೀನಿ, ನೆಕ್ಸ್ಟ್ ಸತಿ ನೋಡಬೇಕು ಸರ್.
ಹೌದು. ಇನ್ನು ಅಡಿಕೆ ಕೂಡ ಇದೆ.
ಅಡಿಕೆನೂ ಇದೆ ಸರ್. ಇದು ನನ್ನ ಬಾಮೈದ ತಂದು ಕೊಟ್ಟ ಸರ್.
ಹಾಂ ಹಾಂ
ಅವರು ಚಿಕ್ಕಮಂಗ್ಳೂರಿಂದ ಬಂದಾಗ ಒಂದು ಅರವತ್ತು ಗಿಡ, ಒಂದು ಎರಡು ಗಿಡ ತೊಗೊಂಬ ಅಂದರೆ ಒಂದು ಅರವತ್ತು ಗಿಡ ತಂದಿದ್ದ.
ಓಕೆ.
ಸೊ ಆ ಅರವತ್ತು ಗಿಡನ ಎಲ್ಲೆಲ್ಲಿ ಇಕ್ಕೋದೋ ಜಾಗ ಇಲ್ದಿರ ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲಿ ನೆಟ್ಟಿದ್ದೀನಿ ಸರ್.
ಹಾಂ ಓಕೆ. ಏನಂತರ ಕೊ ಅಂತರ ತುಂಬ ಕೊಟ್ಟಿದ್ದೀರಾ?
ಇದೊಂದು ಅರವತ್ತು ಗಿಡ ಇದೆ. ಗೊತ್ತಿಲ್ಲ ಸರ್ ಅಂತರ ಬಗ್ಗೆ ನಾನು ಯೋಚನೆ ಮಾಡೋಕ್ಕೆ ಹೋಗಿಲ್ಲ ಸರ್.
ಎಲ್ಲೆಲ್ಲಿ ಎಲ್ಲೆಲ್ಲಿ ಜಾಗ ಎಲ್ಲೆಲ್ಲಿ ಜಾಗ ಇದೆ ಎಲ್ಲೆಲ್ಲಿ ಹಾಕಿದ್ದೀರಾ?
ಹಾಂ, ಹಂಗೆ ಹಂಗೆ ಮಾಡಿದ್ದೀನಿ ಅಷ್ಟೇ. ಇವಾಗ ನಾನು ಅದ್ರ ಲೆಕ್ಕಾಚಾರ ನೋಡೋಕೆ ಹೋಗಿಲ್ಲ.
ಹಾಂ ಹಾಂ
ನನ್ನ ತೋಟದಲ್ಲಿ ಅದೊಂದು ತಪ್ಪಾಗಿದೆ ನನಗೆ ಸ್ಟಾರ್ಟಿಂಗಿಂದ. ಅದು ಹೇಳಿದ್ನಲ್ಲ ಸರ್, ತಪ್ಪು ಮಾಡೇ ಮಾಡ್ತೀವಿ ಅಂತ, ಆ ತಪ್ಪು ಆಗಿದೆ.
ಹೌದು.
ನನಗೆ ಎಲ್ಲೆಲ್ಲಿ ಏನೇನಿದೆ ಅಂತ ನನಗೆ ಗೊತ್ತಿಲ್ಲ, ಎಷ್ಟು ಅಂತರ ಇದೆ ಏನು ಅಂತ.
ಹಾಂ ಹಾಂ ಓಕೆ.
ಇದು ಕುರಿಗಳಿಗಾಗಿ ಇವಾಗ ಫಾರ್ಮುಲ್ ಹಾಕಿದ್ದೀನಿ ಸರ್, ಕಳೆ ಬೆಳೆಯೋ ಬದಲು ಅದೇ ಬೆಳೀಲಿ ಅಂತ.
ಹಾಂ ಹಾಂ ಓಕೆ.
ಸೊ ಸಿದ್ದಲ್ಸು ಹಾಕಿದ್ದೀನಿ, ಅಲ್ಲೊಂದು ಸಿದ್ದಲ್ಸು ಇದೆ ಸರ್.
ಹಾಂ
ಅದು ಯೂಟ್ಯೂಬಲ್ಲಿ ನೋಡಿ ಅದು ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ.
ಹಾಂ ಹಾಂ
ಇದು ನನಗೆ ಗೊತ್ತಿಲ್ಲ ಅದು ಏನು ಗಿಡ ಅಂತೇಳಿ ಸರ್, ತಂದು ಹಾಕಿದ್ದೀನಿ.
ಓಕೆ.
ಮ್ಯಾಂಗೋಸ್ಟೀನ್ ಹಾಕಿದ್ದೀನಿ ಅಲ್ಲೊಂದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಸಿದ್ದಲ್ಸು ಅಂತ ಹಲಸಿನ ಗಿಡ ಬಂದು ನನ್ನ ಹತ್ರ ಒಂದು ಐದು ಗಿಡ ಇದೆ ಸರ್.
ಹಾಂ
ಆ ಎರಡು ಗಿಡ ಆಲ್ರೆಡಿ ಫಲ ಬಿಟ್ಟಿದೆ, ಅದನ್ನು ನಾನು ಕಿತ್ತು ಬಿಸಾಕ್ತಾಯಿದ್ದೀನಿ, ಇನ್ನೂ ಬಲಿಬೇಕು ಅಂತೇಳಿ. ನೆಕ್ಸ್ಟ್ ವರ್ಷದಿಂದ ತಿನ್ಬೋದು ಅಂದ್ಕೊತೀನಿ. ಇದು ಸಿದ್ದಲಸು ಅಂತ ಸರ್, ಇದೊಂದು ಗಿಡ ಹಾಕಿದ್ದೀನಿ ಸರ್.
ಓಕೆ.
ಮತ್ತು ಮಾವಿನಕಾಯಿ ಗಿಡಗಳು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಾವಿನಕಾಯಿ.
ಹಾಂ
ಇದು ಬಂದ್ಬಿಟ್ಟು ಯೆಲ್ಲೋ ಕಲರ್ ಬರುತ್ತಲ್ಲ ಸರ್, ಆ ಹಲಸಿನ ಮರ ಇದೆ ಇದು.
ಓಕೆ. ಹಾಂ ಹಾಂ
ಅದು ಬಂದು ರೆಡ್ ಕಲರ್ ಬರುತ್ತೆ ಸರ್ ಅಲ್ಲಿರೋದು.
ಓಕೆ. ಇನ್ನು ಮಾವಿದೆ, ಮಾವು
ಮಾವು ಈ ಕಡೆನಿದೆ, ಹತ್ತು ಕಡೆನಿದೆ, ಮುಂದೆ ಎಲ್ಲ ಕಡೆನೂ ಇದೆ ಸರ್ ಮಾವಿನಕಾಯಿ ಗಿಡ.
ಹೌದು.
ಮತ್ತು ನುಗ್ಗೆ ಗಿಡ ಅಲ್ಲಲ್ಲಿ ಸ್ವಲ್ಪ ನೈಟ್ರೋಜನ್ ಫಿಕ್ಸೈಡ್ಗೆ ಅಂತ ಹಾಕಿದ್ದಿದ್ದು, ಅದು ನಮ್ಮ ಹಸುಗಳು ಬಿಟ್ಟಿಲ್ಲ ಸರ್. ಇವಾಗ ಇರೋ ಒಂದು ಹತ್ತು ಹದಿನೈದು ಇದೆ, ಅದ್ರ ಪಾಡಿಗೆ ಇಕ್ಕಿದ್ದೀವಿ.
ಹಾಂ ಓಕೆ.
ಈ ಇಲ್ಲಿ ರೆಡ್ ಕಲರ್ದು ಬರುತ್ತೆ ಸರ್ ಇದು. ಈ ಸತಿ ಕಿತ್ತು ಬಿಸಾಕಿದ್ದೀವಿ ಕಾಯಿ, ನೆಕ್ಸ್ಟ್ ವರ್ಷದಿಂದ ಯೂಸ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ ಸರ್.
ಹ್ಞೂ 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 ಎಷ್ಟು ವರ್ಷದ್ದು ಸರ್ ಈಗ ಇದು?
ಸರ್ ಇದು ನಾಲ್ಕು ವರ್ಷ ನಾಲ್ಕೂವರೆ ವರ್ಷ ಆಗಿರಬೇಕು ಸರ್.
ಅಲ್ಲ, ಇದು ಗ್ರಾಫ್ಟಿಂಗ್ ಸಸಿನಾ?
ಹಾಂ ಸರ್, ಎಲ್ಲ ಗ್ರಾಫ್ಟಿಂಗ್ ಸಸಿನೇ ಸರ್.
ಅಲ್ಲ, ಗ್ರಾಫ್ಟಿಂಗು ಇನ್ನೂ ತೊಗೊಂಡಿಲ್ವಾ ನೀವು ಈಲ್ಡು?
ಇಲ್ಲ, ಅದು ಬಂದಿರೋದು ಕಿತ್ತು ಎರಡು ವರ್ಷದಿಂದ ಕಿತ್ತಾಕ್ತಾಯಿದ್ದೀವಿ ಸರ್. ಅದು ಬಲಿಬೇಕಂತ ಹೇಳ್ತಾರೆ ಮರ, ಬಲೀಲಿ ಅಂದ್ಬಿಟ್ಟು ಕಾಯಿಗಳು ಕಿತ್ತಾಕ್ತಾಯಿದ್ದೀವಿ.
ಹಾಂ
ಮೂರನೇ ವರ್ಷದಿಂದ ಕೆ ಎತ್ಕೊಳ್ಳೋಣ ಅಂತ.
ಓಕೆ.
ಹೋದ ವರ್ಷದಿಂದನೇ ಬ ಬಿಡ್ ಕಾಯಿ ಬಿಡ್ತಾಯಿದೆ ನೋಡಿ ಸರ್.
ಹಾಂ ಹಾಂ
ಕಾಯಿ ಬಂದು ಇಲ್ಲಿದೆ, ಕಿತ್ತು ಬಿಸಾಕಿದ್ದೀವಿ. ಆ ಕಾಯಿಗಳು ಏನು ಮಾಡ್ತೀವಿ ಅಂದರೆ ಅದು ಬಲಿಬೇಕಂತ ಹೇಳ್ತಾರೆ ಸರ್ ದೊಡ್ಡವರು, ಬಲ್ತ್ರೆ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂತೇಳಿ.
ಓಕೆ. ಹಾಂ ಹಾಂ
ಸೊ ಹಂಗಾಗಿ ಕಾಯಿಗಳನ್ನೆಲ್ಲ ಕಿತ್ತಾಕಿದ್ದೀವಿ.
ಹಾಂ ಅಲ್ಲೊಂದಿದೆ, ಅದನ್ನು ಕಿತ್ತು ಪೀಸ್ ಹಾಕಬೇಕು.
ಹಾಂ, ಅದೊಂದು ಕಿತ್ತು ಬಿಸಾಕ್ತೀನಿ ಸರ್.
ಮರ ಮಾತ್ರ ಚೆನ್ನಾಗಿ ಬಂದಿದೆ ಸರ್.
ಹಾಂ ಸರ್, ಇಲ್ಲಿ ಮಾವಿನಕಾಯಿ ಗಿಡ ಇದೆ.
ಹಾಂ
ಅದೇ ಸರ್, ಇಲ್ಲಿ ನಾನು ಲೇಬರ್ಸ್ ಅಂತ ತೊಗೊಂಡಿಲ್ಲ ಸರ್ ಈ ಎಕರೆಗೆ.
ಹ್ಞೂ ಹ್ಞೂ
ನನ್ನ ಮಗಳು, ನನ್ನ ಮಗ, ನಮ್ಮ ತಾಯಿ ಮತ್ತು ನಮ್ಮ ಮಡದಿ, ನಾನು ಇಷ್ಟೇ ಜನ ಮಾಡ್ತಾಯಿದ್ದೀವಿ ಸರ್.
ಓಕೆ. ಹಾಂ ಹಾಂ
ವರ್ಷಕ್ಕೊಂದು ಸತಿ ಗೊಬ್ಬರ ಹಾಕೋಕ್ಕಂತ ಹತ್ತು ಜನ ಬರ್ತಾರೆ, ಹತ್ತು ಜನ ಅವ್ರಿಗೊಂದು ಲೇಬರ್ಸ್ ಅಂತ ಇಕ್ಕಿದ್ದೀವಿ ಸರ್. ಅದು ಬಿಟ್ಟರೆ ಇನ್ನು ಹೇಳ್ದಂಗೆ ನಾವೇ ಮಾಡ್ಕೊತಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ. ಇದು ದಾರಿ ನಿಮ್ಮ ತೋಟದ್ದು.
ನನ್ನ ತೋಟಕ್ಕೆ ಮತ್ತು ನನ್ನ ಕೆಲಸ ಮಾಡೋದಕ್ಕೆ ದಾರಿ ಸರ್.
ಏನು ಕೆಲಸ?
ಸರ್ ನಾವು ಪೈನ್ವುಡ್ ಎಕ್ಸ್ಪೋರ್ಟರ್ ಸಪ್ಲೈಯರ್ ಸರ್.
ಹಾಂ ಹಾಂ
ಸೊ ನಮ್ಮದು ಒಂದು ಎರಡು ಮೂರು ಫ್ಯಾಕ್ಟ್ರಿ ಸಪ್ಲೈ ಮಾಡ್ತಾಯಿದ್ದೀವಿ.
ಓಕೆ.
ಸೊ ಅದೇ ಮೇನ್ ಮೂಲತಃ ನಮಗೆ.
ಹಾಂ ಹಾಂ
ಹಾಂ
ನಿಮ್ಮದು ಮನೆ ಅಲ್ಲಿದೆ, ತೋಟ ಇದು, ಇದು ಕೆಲಸ ಮಾಡೋ ಜಾಗ.
ಹಾಂ ಸರ್, ಹಾಂ ಸರ್, ಕೆಲಸ ಇದು ನನಗೆ ಅದೃಷ್ಟ ಮಾಡಿದ್ದೀನಿ ಸರ್. ಆ್ಯಕ್ಚುಲಿ ನನಗೆಲ್ಲ ಒಂದೇ ಕಡೆ ಇದೆ.
ಹಾಂ ಓಕೆ. ಎಲ್ಲ ಒಂದೇ ಕಡೆ ನೀವು ಮಾಡ್ಕೊಂಡಿದ್ದೀರಾ?
ಹಾಂ ಸರ್,
ಆ ಥರ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು, ಎಲ್ಲೂ ಹೋಗಂಗಿಲ್ಲ, ನಮ್ಮ ಸಮಯ ವೇಸ್ಟ್ ಆಗಲ್ಲ, ದುಡ್ಡು ವೇಸ್ಟ್ ಆಗಲ್ಲ.
ಹಾಂ ಸರ್, ಹಾಂ ಸರ್, ಹಾಂ ಸರ್. ದುಡ್ಡು ವೇಸ್ಟ್ ಆಗಲ್ಲ. ಬಟ್ ನಾವು ಇನ್ನೊಂದು ಏನೇ ಮಾಡಬೇಕು ತೋಟಕ್ಕೆ ಅಂದರೆ ನಾವು ಅಲ್ಲಿಂದ ಬರಬೇಕು ಇಲ್ಲಿಂದ ಬರಬೇಕು ಅಂತ ನೆಗ್ಲೆನ್ಸಸ್ ಇರುತ್ತೆ ಸರ್.
ಹೌದು
ಇದೊಂದು ಏನಂದರೆ ಮನೆ ಪಕ್ಕದಲ್ಲೇ ಇರೋದ್ರಿಂದ ಏನು ಬೇಕೋ ಅದನ್ನು ಮಾಡ್ಬೋದು ಸರ್.
ಏ ಹೌದು ಸರ್.
ಅಲ್ಲಿ ಮನುಷ್ಯ ಅಲ್ಲಿ I mean ಅದು ಏನೋ ಮಾಡ್ತೀರಾ ಬಿಟ್ಟಿದ್ದೀನಿ ಸರ್, ಇಷ್ಟು ಮಾತ್ರ.
ಅದೊಂದು ಒಂದು ರೀತಿ ಕಾಡು
ಕಾಡೇ ಅನ್ಬೋದು ಅಂದ್ಕೊಳ್ಳೋಣ ಸರ್.
ಹಾಂ ಹಾಂ ಹೌದು ಹೌದು ಹೌದು.
ಕಾಡಲ್ಲೂ ಯಾರೂ ಹೋಗೋದಿಲ್ಲ ಒಳಗಡೆ, ಆ ಥರ ಆ ಥರ ಇರೋದ್ರಿಂದ. ಇಲ್ಲಿ ನೋಡಿ ಸರ್, ಇಲ್ಲಿ ತುಂಬ ಅದ್ಭುತವಾಗಿ ಬಂದಿದೆ ಸರ್.
ಹಾಂ ಹಾಂ
ಇಲ್ಲಿ ಗಿಡಗಳು, ಇಲ್ಲಿ ಅಡಿಕೆ ಗಿಡಗಳು, ಮಾವಿನಕಾಯಿ ಗಿಡಗಳು, ರೋಗ ಅನ್ನೋದೇ ಇಲ್ಲ ಸರ್.
ಹಾಂ
ಅಲ್ಲಾದರೂ ಸ್ವಲ್ಪ ಬ್ಲ್ಯಾಕ್ನೆಸ್ ನೋಡಿದ್ದೀರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್, ಒಂದು ಬ್ಲ್ಯಾಕ್ನೆಸ್ ಇಲ್ಲ.
ಓಕೆ.
ಮಾವಿನಕಾಯಿ ಗಿಡಕ್ಕಾಗಲಿ, ಗಂಧದ ಗಿಡಕ್ಕಾಗಲಿ, ಅಡಿಕೆ ಗಿಡಕ್ಕಾಗಲಿ ಎಲ್ಲೂ ಇಲ್ಲ ಸರ್.
ಹೌದೌದು, ಎಲೆ ಮೇಲೆ ಇಲ್ಲಿಲ್ಲ, ಅಲ್ಲಿನ ಅಲ್ಲಿರೋ ಗಿಡಗಳಿಗಿದೆ.
ಅಲ್ಲಾದರೂ ನೋಡ್ತೀರಾ ನೀವು, ಅಲ್ಲಲ್ಲಿ ಸಹ ಸ್ವಲ್ಪ ಬ್ಲ್ಯಾಕ್ನೆಸ್ ಇದೆ, ಇಲ್ಲಿ ಏನೂ ಇಲ್ಲ ಸರ್.
ಹೌದೌದೌದು.
ಇಲ್ಲಿ ನೀರು ಬರುತ್ತಾ ನೀರು ಹೋಗುತ್ತಾ ಅದನ್ನು ನೋಡಲ್ಲ ಸರ್.
ಹ್ಞೂ ಆನಂತೂ ಮಾಡ್ತೀರಾ, ನೀರನ್ನ ಕೊಡ್ತೀರಾ,
ಹಾಂ ಸರ್, ನೀರು ಕೊಡ್ತೀನಿ, ಬಂದು ನೋಡಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸರ್.
ಬಂದು ನೋಡಲ್ಲ. ಹಾಂ ಹೌದೌದು.
ಮಳೆಗಾಲದಲ್ಲಿ ನೀರು ಬರೋದೇ ಗ್ಯಾರಂಟಿ ಇದಕ್ಕೆ.
ಹಾಂ
ನಾನು ಬಿಡೋಂಥ ನೀರು ಗ್ಯಾರಂಟಿ ಇಲ್ಲ. ಇದು ಕಚ್ಕೊಂಡಿರುತ್ತೋ ಇಲ್ಲೋ ಗೊತ್ತಿ ಗೊತ್ತಿರಲ್ಲ.
ಹಾಂ
ನಾನು ಸ್ಪ್ರಿಂಕಲ್ ಬೇರೆ ಹಾಕ್ಸಿದ್ದೀನಲ್ಲ ಸರ್, ಅದು ಬಂದು ತಿರುಗಿಸ್ತಾ ಇರಬೇಕು.
ಹೌದೌದೌದೌದು, ಕರೆಕ್ಟು. ಇದೆಲ್ಲ ಓಡುತ್ತಾ ಇಲ್ವೋ, ಹಿಂಗೆ ತಿರುಗುತ್ತಾ?
ಹಾಂ ಓಡುತ್ತಾ, ಹಾಂ ಸರ್, ಹಾಂ ಅದು ಬಂದು ನೋಡಲ್ಲ ಇಲ್ಲಿ.
ಹೌದೌದು.
ಸೊ ಹಂಗಾಗಿ ಇದು ನನ್ನ ಫೇವ್ರೇಟ್ ಜಾಗ ಸರ್.
ಹ್ಞೂ
ಇದೊಂದೇ ಒಂದು ಗಿಡ ಸರ್ ನನ್ನ ತೋಟದಲ್ಲಿ ಆಗಿರೋದಂಥದ್ದು, ಹೋಗ್ಬಿಟ್ಟಿರೋದು.
ಹೋಗ್ಬಿಟ್ಟಿರೋದು ಅದು ಕಾಡೊಳಗೆ ಹೋಗ್ಬಿಟ್ಟಿದೆಯಲ್ಲ, ನಿಂಬೆ ಗಿಡ.
ಹಾಂ ಸರ್, ಗೊತ್ತಿಲ್ಲ ಅದೇ ಏನು ವಿಷಯ ಅಂತ ಸರ್. ನಿಂಬೆ ಗಿಡ ಸರ್, ಅದೇನಂತ ಗೊತ್ತಿಲ್ಲ.
ಹಾಂ ಹಾಂ ಹ್ಞೂ ಓಕೆ. ಮೋಸ್ಟ್ಲಿ ಅದು ಅದಕ್ಕೆ ಬಿಸಿಲು ಸಿಗಲಿಲ್ಲ ಅನ್ಸುತ್ತೆ.
ಸರ್ ಇಲ್ಲಿ ಇಲ್ಲ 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 ಸರ್, ಇದು ಏನೋ ಕಚ್ಚಿದೆ,
ಹ್ಞೂ
ಏನೋ ಹುಳ ಕಚ್ಚಿದೆ ಸರ್.
ಓಕೆ. ಇದು ನಿಮ್ಮ ಹಾಂ ಹಾಂ ಓಕೆ.
ಇಲ್ಲಿ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ ಸರ್. ತುಂಬ ಚೆನ್ನಾಗಿ ಬಂದಿರೋದಂದರೆ ಈ ಜಾಗದಲ್ಲೇ ಸರ್. ಆರು ತಿಂಗಳಿಗೆ ಒಂದು ಸತಿ ಗಿಡಗಳು ಯಾವ ಥರ ಇದೆ ಅಂತ ನೋಡೋಕೆ ಮಾತ್ರ ಬರ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ.
ಓಕೆ ಸರ್.
ಗಿಡ ತಂದು ನೆಟ್ಟಿದ್ದೀನಿ, ಒಂದು ಆರು ತಿಂಗಳಿಗೆ ಇಲ್ಲ ನಾಲ್ಕು ತಿಂಗಳು, ಆರು ತಿಂಗಳ ಮೇಲೇ ಸರ್ ಇಲ್ಲಿ ಬರೋದು. ನನ್ನ ಬಿಸ್ನೆಸ್ಗೆ ಅಂತ ಹತ್ತು ಸೆಂಟ್ ಹೊರ್ಟೋಗುತ್ತೆ ಸರ್. ಮನೆ ಹತ್ತು ಸೆಂಟ್ ಹೊರ್ಟೋಗುತ್ತೆ, ದಾರಿ ಹತ್ತು ಸೆಂಟ್ ಹೊರ್ಟೋಗುತ್ತೆ, ಇನ್ನೊಂದು ಎಪ್ಪತ್ತು ಸೆಂಟ್ ಇರುತ್ತೆ. ಎಪ್ಪತ್ತು ಸೆಂಟಲ್ಲಿ ಇಷ್ಟು ಮಾಡಿದ್ದೀನಿ ಸರ್. ಒಂಬೈನೂರ ಐವತ್ತು ಗಿಡಗಳಿದೆ ಸರ್ ಎಪ್ಪತ್ತು ಸೆಂಟಲ್ಲಿ ಸರ್.
ಓಕೆ.
ಅಂದರೆ ಆಲ್ಮೋಸ್ಟ್ ಮುಕ್ಕಾಲು ಎಕರೆ ಅಂದ್ಕೊಳ್ಳೋಣ ಸರ್.
ಹ್ಞೂ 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 ಇದಕ್ಕೆ ಸ್ಫೂರ್ತಿ ನಾರಾಯಣ್ ರೆಡ್ಡಿ ಸರು.
ಹಾಂ ಸರ್, ಅವರೇ ಸರ್.
ಅದಾದ ನಂತರ ನೀವು ಭೂಮಿಗೆ ಕೆಮಿಕಲ್ ಕೊಟ್ಟಿಲ್ಲ ಇದುವರೆಗೂ?
ಕೆಮಿಕಲ್ ಅನ್ನೋದು ನಾನು ಕೊಟ್ಟಿಲ್ಲ ಸರ್. ಗಿಡ ಹಾಳಾಗಲಿ ಪರವಾಗಿಲ್ಲ, ಕೆಮಿಕಲ್ ಹಾಕಲ್ಲ ಅಂತ ಡಿಸೈಡ್ ಆಗ್ಬಿಟ್ಟೆ ಸರ್ ಸ್ಟಾರ್ಟಿಂಗಲ್ಲೇ.
ನಮ್ಮ ಸಾವಯವ ನಮ್ಮ ಸಾವಯವ ಗೊಬ್ಬರ ಅಂತೂ ಕೊಟ್ಟಿದ್ದೀರಾ ಚೆನ್ನಾಗಿ.
ಹಾಂ, ಚೆಂದಾಗಿ ಆ ಗೊಬ್ಬರ ಕೊಟ್ಟಿದ್ದೀನಿ ಸರ್. ನಮ್ಮ ಹಸುಕು ಗೊಬ್ಬರ ಕೊಟ್ಟಿದ್ದೀನಿ, ಕುರಿ ಗೊಬ್ಬರ ಕೊಟ್ಟಿದ್ದೀನಿ, ಗೊಬ್ಬರ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದು ಬಿಟ್ಟು ಜೀವಾಮೃತ ಮಾಡಿದ್ದೀನಿ, ಮತ್ತು ಕೃಪಾಮೃತ ಮಾಡಿದ್ದೀನಿ, ಮತ್ತು ವೇಸ್ಟ್ ಡಿಕಂಪೋಸರ್ ಹಾಕಿದ್ದೀನಿ. ಅದು ಬಿಟ್ಟು ಇನ್ನೇನು ಮಾಡಿಲ್ಲ ಸರ್. ಗಂಜಲ ಸ್ಪ್ರೇ ಮಾಡಿದ್ದೀನಿ.
ಓಕೆ.
ತೊಗರಿಯಲ್ಲಿ ನನಗೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಬಂತು ಸರ್. ಬರೀ ಗಂಜಲಲ್ಲೇ ಸ್ಪ್ರೇ ಮಾಡಿ ಸಂಪಾದನೆ ಮಾಡಿರೋಂಥ ತೊಗರಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಫರ್ಟಿಲೈಸರ್ ಹೊಡೆದಿಲ್ಲ ಸರ್. ಫಸ್ಟ್ ವರ್ಷ ಬಂತು. ಆಮೇಲೆ ಎರಡನೇ ವರ್ಷ ಮೂರನೇ ವರ್ಷ ಹಸುಗಳಿಂದ ನಾನು ಏನೂ ಮಾಡೋಕ್ಕಾಗಿಲ್ಲ ಸರ್. ಹಸುಗಳಿದೆ, ಸ್ವಲ್ಪ ಕೆಲಸಗಳು ಜಾಸ್ತಿ ಆಯಿತು. ಸೊ ಹಂಗಾಗಿ ತೋಟದ ಬಗ್ಗೆ ಅಷ್ಟು ಗಮನ ಕೊಟ್ಟಿಲ್ಲ ಸರ್.
ಓಕೆ.
ಮತ್ತು ಪಪ್ಪಾಯಲ್ಲಿ ಒಂದು ಹದಿನಾರು ಸಾವಿರ ಬಂತು ಸರ್.
ಹಾಂ ಹಾಂ.
ಸ್ಟಾರ್ಟಿಂಗ್ ಇಯರಲ್ಲಿ ಸರ್. ಹಸುಗಳು ಬಂದಮೇಲೆ ಅದು ಅದು ಬಿಟ್ಬಿಡೆ ಸರ್.
ಶ್ರೀಗಂಧ ನಿಮಗೆ ಯಾವಾಗ ಅದು ಕಟಾವು ಬರುತ್ತೆ ಅವಾಗ ದುಡ್ಡು. ನಿಮಗೆ ಶ್ರೀಗಂಧದ ಬಗ್ಗೆ ಏನು ಅನ್ನಿಸ್ತದೆ?
ಅದು ನಾನು ಆ್ಯಕ್ಚುಲಿ ಇವಾಗ ಇವಾಗ ನನಗೆ ಅನಿಸುತ್ತೆ ಅದು ದುಡ್ಡು ಬರೋದು ಕಷ್ಟನೇ ಅನಿಸುತ್ತೆ ಸರ್. ಅದು ಇರೋದು ಹೇಳ್ತೀನಿ, ನಾನು ಇನ್ನೂವರೆಗೂ ಕೇಳಿಲ್ಲ ಗಂಧದಲ್ಲಿ ದುಡ್ಡು ಬಂದಿರೋ ರೈತ.
ಶ್ರೀಗಂಧ. ಹಾಂ ಹಾಂ
ಅದು ಆ್ಯಕ್ಚುಲಿ ಸುಮ್ಮನೆ ಆಸೆಗೆ ಹಾಕಿದ್ದೀವೇನೋ, ಅದು ಇರ್ಬೋದೇನೋ ಅಷ್ಟೇ, ಅದಕ್ಕೆ ಸೀಮಿತ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದರಿಂದ ದುಡ್ಡು ಬರುತ್ತೆ ಅನ್ನೋದು ಗ್ಯಾರಂಟಿಡ್ ಇಲ್ಲ. ಬಟ್ ಮಹಾಗನಿಯಲ್ಲಿ ಗ್ಯಾರಂಟಿಡ್ ಇದೆ ಅಂತ ನನಗೆ ಗೊತ್ತಾಗಿದೆ ಸರ್. ಸೊ ಅದರಿಂದ ನಾನು ನೋಡ್ಬೋದು. ಸೊ ಒಂದು ಹೋದರೂ ಒಂದು ಇದೆಯಲ್ಲ ಅಂತ ಸ್ವಲ್ಪ ಧೈರ್ಯವಾಗಿದ್ದೀವಿ.
ಓಕೆ.
ಗಂಧದಲ್ಲಿ ನಾನು ಆಸೆ ಇಟ್ಕೊಂಡಿಲ್ಲ, ನನಗೆ ಬರುತ್ತೆ ಅನ್ನೋದಲ್ಲ, ಅದು ಸುಳ್ಳು ಕೂಡ ಆ್ಯಕ್ಚುಲಿ.
ಹ್ಞೂ
ಯಾಕಂದರೆ ಅದಕ್ಕೆ ತಕ್ಕನಂಗೆ ಗೌರ್ಮೆಂಟು ಸಪೋರ್ಟ್ ಮಾಡಬೇಕು, ಅದು ತಕ್ಕನಂಗೆ ನಾವು ಸೆಕ್ಯೂರಿಟೀಸ್ ಇಟ್ಕೊಬೇಕು. ಒಬ್ಬ ಚಿಕ್ಕ ರೈತ ಅಷ್ಟು ಸೆಕ್ಯೂರಿಟೀಸ್ ಮಾಡೋಕ್ಕಾಗಲ್ಲ ಸರ್.
ಓಕೆ.
ಇವಾಗ ಕವಿತಾ ಮಿಶ್ರಾ ಅವ್ರದ್ದು ವೀಡಿಯೋಸ್ ನೋಡ್ತಾ ಇರ್ತೀವಿ, ಅವರೆಲ್ಲ ಮಾಡಿದ್ದಾರೆ ಸೆಕ್ಯೂರಿಟೀಸ್ ಎಲ್ಲ. ಅವ್ರ ಥರ ನಾವು ಮಾಡಬೇಕು ಅಂದರೆ ಅಟ್ಲೀಸ್ಟ್ ನಮಗೆ ಒಂದು ನಾಲ್ಕರಿಂದ ಐದು ಲಕ್ಷ ಬೇಕು ಎಲ್ಲ ತೋ ಒಂದು ತೋಟಕ್ಕೆ ನಾನು ಸೆಕ್ಯೂರಿಟಿ ಮಾಡಬೇಕಂದ್ರೆ. ಸೊ ಅಷ್ಟು ಕಾಸು ರೈತರು ಹಾಕಿ ಮಾಡೋಂಥದ್ದು ಆಗಲ್ಲ ಸರ್, ಅದು ಸ್ವಲ್ಪ ಕಷ್ಟನೇ ಇದೆ. ಏನು ಹೇಳ್ತೀನಿ ಅಂದರೆ ನ್ಯಾಚುರಲ್ ಫಾರ್ಮಿಂಗ್ ಮಾಡೋದು ತುಂಬ ಉತ್ತಮ ಅಂದ್ಕೊತೀನಿ ಸರ್. ಅದು ನೀವು ಮಾಡೋ ಕೊಡುಗೆ ಅಂದ್ಕೊಳ್ಬೇಕಷ್ಟೇ, ಯಾಕೆ ಹುಟ್ಟಿ ಬೆಳೆದಿದ್ದೀವಿ, ಏನಾದರೂ ಕೊಡುಗೆ ಬಿಟ್ಟು ಹೋಗಬೇಕು. ಸೊ ನ್ಯಾಚುರಲ್ ಫಾರ್ಮಿಂಗಿಂದಾನೇ ಸಾಧ್ಯತೆ ಆಗುತ್ತೆ ಸರ್, ಅದು ಬಿಟ್ಟರೆ ಇನ್ನೇನ್ರಿಂದನೂ ಸಾಧ್ಯ ಆಗಲ್ಲ. ನ್ಯಾಚುರಲ್ ಫಾರ್ಮಿಂಗ್ ಮಾಡಿ ಅಂತ ರೈತರಿಗೆ ಒಂದು ಮಾತು ಹೇಳ್ತೀನಿ sir.
Thank you sir, thank you.
Okay, thank you, thank you sir.